ನಮಸ್ತೆ ಪ್ರಿಯ ವೀಕ್ಷಕರಿಗೆಲ್ಲ Aradhya Astro YouTube ಚಾನಲ್ಗೆ ತಮ್ಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ಈ ದಿನ ನಾವು ಬಹಳ ವಿಶೇಷವಾಗಿ ಯಾವುದೇ ವರ್ಷದ ಯಾವುದೇ ತಿಂಗಳಿನ ಒಂದು ಹತ್ತು ಹತ್ತೊಂಬತ್ತು ಇಪ್ಪತ್ತೆಂಟನೇ ತಾರೀಕಿಗೆ ಜನಿಸಿದವರ ಗುಣವಿಶೇಷತೆಗಳು ಹಾಗೇನೆ ಸ್ವಲ್ಪ ಭವಿಷ್ಯದ ಭವಿಷ್ಯದ ಬಗ್ಗೆ ಅವರ ಭವಿಷ್ಯದ ಬಗ್ಗೆ ಟಿಪ್ಪಣಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಮುಂದೆ ಹೋಗುವುದಕ್ಕಿಂತ ಮುಂಚೆ ಯಾರೆಲ್ಲ ಇದುವರೆಗೆ ನಮ್ಮ Aradhya Astro YouTube channel subscribe ಮಾಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬಹಳ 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 ಫೇವರಬಲ್ ಆಗುತ್ತೆ. ಸಣ್ಣ ವಿಜ್ಞಾಪನೆ ನಿಮ್ ಜೊತೆಗೆ ನಾವು ಮುಂದೆ ಬರುವ ಆಗಸ್ಟ್ ತಿಂಗಳು, ಮುಂದಿನ ತಿಂಗಳು ಆಗಸ್ಟ್ ತಿಂಗಳು ಹನ್ನೆರಡನೇ ತಾರೀಕಿಗೆ ಒಂದು ವಾಸ್ತು ಕ್ಲಾಸನ್ನ ಪ್ರಾರಂಭ ಮಾಡ್ತಾ ಇದ್ದೇವೆ. ಯಾರಿಗೆಲ್ಲ ಆಸಕ್ತಿ ಇದೆ ಆ ಕ್ಲಾಸಲ್ಲಿ ಬಂದು ನೀವು ಜಾಯಿನ್ ಆಗ್ಬೋದು. ಅದರಲ್ಲಿ ಬೇಸಿಕ್ ಟು ಅಡ್ವಾನ್ಸ್ ಲೆವೆಲ್ ಅವರಿಗೆ ವಾಸ್ತು ಕೋರ್ಸಿನ ಒಂದು ಡೀಟೇಲ್ಸ್ ಅನ್ನು ಕೊಡ್ತೇವೆ. ಜೊತೆಗೆ ವೇದಿಕ್ ವಾಸ್ತು ಮತ್ತೆ ಮಹಾವಾಸ್ತುವಿನ ಕಂಬೈನ್ಡ್ ಕೋರ್ಸ್ ಆಗಿ ಅದಾಗಿರ್ತದೆ. ಬಹಳ ಫೇವರಬಲ್ ಆಗುತ್ತೆ. ಫೀಸ್ ಅನ್ನ ಬಹಳ ಕಡಿಮೆ ಇಟ್ಟಿದ್ದೇವೆ. ಕೇವಲ ಒಂಬತ್ತು ಸಾವಿರದ ಆರ್ನೂರು ರೂಪಾಯಿ ಫೀಸ್ ಅನ್ನ ನಾವು ಇಟ್ಟಿದ್ದೇವೆ. ಅದಕ್ಕೋಸ್ಕರ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಅವರೆಲ್ಲ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನಂಬರ್ ಇದೆ, ಆ ನಂಬರ್ಗೆ ಕರೆ ಮಾಡಿ ನಿಮ್ಮ ಸೀಟನ್ನ ನೀವು ಕಾಯ್ದಿರಿಸಿಕೊಳ್ಳಬಹುದು. ಅದರ ಜೊತೆಗೆ ಆ ಅದೇ ಒಂಬತ್ತು ಸಾವಿರದ ಆರ್ನೂರರಲ್ಲಿ ನಿಮ್ಗೆ ಎರಡು ಬುಕ್ಸ್ ಅನ್ನ ಪ್ರೊವೈಡ್ ಮಾಡ್ತೇವೆ, ವರ್ತ್ ರುಪೀಸ್ ಫೋರ್ ತೌಸಂಡ್. ಆ ಬುಕ್ಸ್ ಬಂದು ಒಂದು ಈ ರೀತಿ ಇರುತ್ತೆ. ಓಕೆ, ಇದು ನಿಮ್ಗೆ ಇಂಗ್ಲಿಷ್ ಪುಸ್ತಕ. ಇದು ಮಹಾವಾಸ್ತುವಿನ ಟೆಕ್ನಿಕ್ಸ್ ಗಳನ್ನು ಒಳಗೊಂಡ ಇಂಗ್ಲಿಷ್ ಪುಸ್ತಕ, ಇನ್ನೂರ ಮೂವತ್ತು ಪುಟಗಳ ಇಂಗ್ಲಿಷ್ ಪುಸ್ತಕ. ಇದನ್ನ ನಿಮ್ಗೆ ನಾವು ಕಳಿಸ್ಕೊಡ್ತೇವೆ, ಬಹಳ ಫೇವರಬಲ್ ಆಗುತ್ತೆ. ಆ ನಂತರ ಇನ್ನೊಂದು ಬುಕ್ ಇದೆ, ಅದು ಬಂದು ಕನ್ನಡ ಪುಸ್ತಕ. ಈ ಕನ್ನಡ ಬುಕ್ ಅಲ್ಲಿ ನಿಮ್ಗೆ ಮಹಾವಾಸ್ತುವಿನ ಎಲ್ಲಾ ಟೆಕ್ನಿಕ್ಸ್ ಗಳನ್ನು ಇದರಲ್ಲಿ ನಾವು ನಮೂದಿಸ್ತೇವೆ. ಇದನ್ನು ಕೂಡ ನಿಮ್ಗೆ ಫ್ರೀ, ಅಂದ್ರೆ ಆ ವಾಸ್ತು ಕೋರ್ಸ್ನ ಹಣದಲ್ಲಿ ಇದನ್ನು ನಿಮ್ಗೆ ಕಳಿಸ್ಕೊಡ್ತೇವೆ, ಬಹಳ ಫೇವರಬಲ್ ಆಗುತ್ತೆ. ಅದರ ಜೊತೆಗೆ ಆ ಒಂದಿನ ನಿಮ್ಗೆ ವಾಸ್ತು ಕ್ಲಾಸ್ ಜಾಯಿನ್ ಮಾಡ್ಲಿಕ್ಕೆ ಆಗ್ಲಿಲ್ಲ, ಸಮಯ ಸಿಗ್ಲಿಲ್ಲ ಅಂದಾಗ ನಿಮ್ಗೆ ರೆಕಾರ್ಡಿಂಗ್ ಅನ್ನ ಪ್ರೊವೈಡ್ ಮಾಡ್ತೇವೆ. ಆರು ತಿಂಗಳ ಕಾಲ ರೆಕಾರ್ಡಿಂಗ್ ಇರುತ್ತೆ ನಿಮ್ಗೆ, ಆ ರೆಕಾರ್ಡಿಂಗ್ ಅನ್ನ ಖಂಡಿತ ನೋಡ್ಕೊಳ್ಬಹುದು. ಅದರ ಜೊತೆಗೆ ಯಾರಿಗೆಲ್ಲ ಖಾಲಿ ಬುಕ್ಸೇ ಬೇಕು, ನಮ್ಗೆ ಕೋರ್ಸ್ಗೆ ಬರ್ಲಿಕ್ಕೇನೆ ಇಲ್ಲ ಅಂದಾಗ ಅದು ನಾವು ಕಳ್ಸಿಕೊಡೋದಿಲ್ಲ ಯಾರಿಗೂ ಕೂಡ. ಖಾಲಿ ಬುಕ್ಸ್ ಅನ್ನ ಯಾರಿಗೂ ಕಳ್ಸಿಕೊಡುವಂತದ್ದು ಇರುವುದೇ ಇಲ್ಲ. ಅದು ವಾಸ್ತು ಕೋರ್ಸ್ಗೆ ಸಂಬಂಧಪಟ್ಟದ ಬುಕ್ಸೇ ಆಗಿರೋದ್ರಿಂದ ನೀವು ಡೈರೆಕ್ಟ್ ವಾಸ್ತು ಕ್ಲಾಸ್ಗೆ ನೀವು ಜಾಯಿನ್ ಆಗ್ಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗಂತೂ ಖಂಡಿತ. ಓಕೆನಾ? ಗೊತ್ತಾಯ್ತು ಅಂತ ಇಟ್ಕೊಳ್ತೀನಪ್ಪ. ಈಗ ಬಂದ್ಬೇಡ, ನಮ್ಮ ನಂಬರ್ಸ್ ಯಾವ ರೀತಿಯಾಗಿ ಕೆಲಸ ಮಾಡುತ್ತೆ. ಯಾವುದೇ ವರ್ಷದ ಯಾವುದೇ ತಿಂಗಳಿನ ಒಂದು ಹತ್ತು ಹತ್ತೊಂಬತ್ತು ಇಪ್ಪತ್ತೆಂಟನೇ ತಾರೀಕು ಯಾರೆಲ್ಲ ಜನಿಸಿರ್ತಾರೆ ಅವರೆಲ್ಲ ರವಿಯ ಆಧಿಪತ್ಯದಲ್ಲಿರ್ತಾರೆ. ಈ ನಂಬರ್ಸ್ ಗಳನ್ನ ನೀವು ಟೋಟಲ್ ಮಾಡಿ ಸಿಂಗಲ್ ಡಿಜಿಟ್ಗೆ ತಂದಾಗ ನಂಬರ್ ಒನ್ ಆಗಿರುತ್ತೆ. ಈ ನಂಬರ್ ಒನ್ ಏನಿರ್ತದೆ ರವಿಗೆ ಸಂಬಂಧಪಟ್ಟಂತೆ ಇದು ಕೆಲಸ ಮಾಡುತ್ತೆ. ಇದನ್ನ ಆಳುವಂತಹ ಗ್ರಹ ಬಂದು ರವಿ ಆಗಿರ್ತದೆ. ಇದು ಬಹಳ ವಿಶೇಷವಾಗಿ ಏನಾಗುತ್ತೆ ಇವರಲ್ಲಿ ನಾವು ಹೇಳ್ಬೇಕಾದ್ರೆ ಒಂಥರ ಡಾಮಿನೇಟಿಂಗ್ ಸ್ವಭಾವ, ಆಡಳಿತದ ಒಂದು ಗುಣಗಳು ಇವರಲ್ಲಿ ಮೇಳೈಸುವಂತ ಸಾಧ್ಯತೆಗಳೇ ತೀರಾ ಜಾಸ್ತಿ ಆಗಿರುತ್ತೆ ಯಾರೆಲ್ಲ ಈ ನಂಬರ್ನಲ್ಲಿ ಜನನಾಗಿದ್ದಾರೆ. ಒಂದು ಹತ್ತು ಹತ್ತೊಂಬತ್ತು ಇಪ್ಪತ್ತೆಂಟನೇ ತಾರೀಕುಗಳಲ್ಲಿ ಹುಟ್ಟಿದವರು ವಿಶೇಷವಾಗಿ ರವಿ ಅವರನ್ನ ಆಳುವಂತ ಗ್ರಹವಾಗಿರ್ತದೆ. ಇವರು ಕಾನ್ಫಿಡೆಂಟ್ ಅಲ್ಲದಿದ್ರು ಕೂಡ ಓವರ್ ಕಾನ್ಫಿಡೆನ್ಸ್ ಖಂಡಿತ ಇದ್ದೇ ಇರ್ತಾರೆ. ತಮಗೆ ಬೇಕಾದ ಹಾಗೆ ಜೀವನವನ್ನು ರೂಪಿಸಿಕೊಳ್ಳುವವರು, ನೇರ ನೇರ ನಡೆನುಡಿ ಉಳ್ಳವರು ಇವರಾಗಿರ್ತಾರೆ. ರವಿಯನ್ನ ನಮ್ಗೆ ಹೇಗೆ ಮುಟ್ಲಿಕ್ಕೆ ಸಾಧ್ಯನೇ ಇಲ್ಲ ನೋಡಿ, ರವಿಯನ್ನ ಟಚ್ ಮಾಡ್ಲಿಕ್ಕೆ ನಮ್ಮಿಂದ ಸಾಧ್ಯ ಇಲ್ಲ. ಅದೇ ರೀತಿ ಈ ತಾರೀಕುಗಳಲ್ಲಿ ಜನಿಸಿದವರನ್ನು ಕೂಡ ತೀರಾ ಹತ್ತಿರದಿಂದ ಅಲ್ಲದಿದ್ದರೂ ಕೂಡ ಅವ್ರ ಜೊತೆಗೊಂದು ಬ್ಯಾಲೆನ್ಸ್ ಮೇಂಟೈನ್ ಮಾಡಬೇಕಾದಂತಹ ಅನಿವಾರ್ಯತೆ ನಮ್ಮ ಪಾಲಿಗಂತೂ ಖಂಡಿತ ಉಂಟು. ಯಾವುದೇ ಕಾರಣಕ್ಕೂ ಇವರಿಂದ ದೂರ ಇರ್ಲಿಕ್ಕೆ ಆಗದಂತ ಮಾತು, ಸಾಧ್ಯವಾಗದಂತಹ ಮಾತು. ಜೀವನದಲ್ಲಿ ಯಾವಾಗಲೂ ನಂಬರ್ ಒನ್ ಪಟ್ಟಕ್ಕೆ ಏರ್ಲಿಕ್ಕೆ ಇವರು ಬಹಳವಾಗಿ ಹವಣಿಸ್ತಾ ಇರ್ತಾರೆ. ಕೆಲಸ ಕಾರ್ಯಗಳು ಒಂದು ವೇಳೆ ಇವರು ಇವರ ಕೆಲಸ ಕಾರ್ಯಗಳನ್ನ ಸರಿಯಾದ ವೇಲಿ, ರೈಟ್ ವೇಲಿ ಮಾಡ್ತಾ ಬಂದಾಗ ಏನಾಗುತ್ತೆ, ಬಹಳ ವಿಶೇಷವಾಗಿ ಇಪ್ಪತ್ತೆಂಟು ಅಥವಾ ಮೂವತ್ತೇಳನೇ ವಯಸ್ಸಿಗೆ ಇವ್ರಿಗೆ ಮೇ ಬಿ ಭಾಗ್ಯೋದಯ ಆಗುತ್ತೆ ಅಂತ ಒಂದು ಇಂಡಿಕೇಶನ್ ಇರ್ತದೆ. ಇವರಲ್ಲಿ ಬಹಳ ವಿಶೇಷವಾಗಿ ಡೈನಾಮಿಕ್ ಥಾಟ್ಸ್ ಇರುತ್ತೆ, ಐಡಿಯಾಸ್ ಕೂಡ ಇದ್ದೇ ಇರುತ್ತೆ, ಬೇರೆಯವ್ರಿಗೆ ಐಡಿಯಾಸ್ ಗಳನ್ನ ಕೊಡ್ತಾನೆ ಹೋಗ್ತಾರೆ. ಇದೆಲ್ಲವೂ ಕೂಡ ಒರಿಜಿನಾಲಿಟಿಯಿಂದ ಕೂಡಿರ್ತಾರೆ, ಕೂಡಿರುವಂತದ್ದಾಗಿರ್ತದೆ ಈ ಐಡಿಯಾಸ್ಗಳು. ಇವರು ದೈವ ಭಕ್ತರು ಆಗಿರ್ತಾರೆ. ಇವರು ಯಾವಾಗ್ಲೂ ದಾನ ಧರ್ಮಗಳನ್ನ ಮಾಡುತ್ತಾ ಬರ್ಬೇಕಾದಂತಹ ಅನಿವಾರ್ಯತೆ ಉಂಟು. ನೋಡಿ, ಅಲ್ಲಿ ಏನಾಗುತ್ತೆ ಅಂದ್ರೆ ಬಹಳ ವಿಶೇಷವಾಗಿ ಹೇಳ್ಬೇಕಾದ್ರೆ ಈ ಒಂದು ಆ ಸೂರ್ಯ ಸೂರ್ಯ ಏನಿರ್ತಾನೆ, ಆತ ತನ್ನನ್ನು ತಾನೇ ಸುಟ್ಟುಕೊಂಡು ಜಗತ್ತಿಗೆ ಬೆಳಕನ್ನ ಕೊಡ್ತಾನೆ. ಅದರ ಅರ್ಥ ಏನಂದ್ರೆ ಈ ಒಂದು ನಂಬರ್ ನಲ್ಲಿ ಯಾರೆಲ್ಲ ಜನನ ಆಗಿರ್ತಾರೆ ಅವ್ರಿಗೆ ಕಷ್ಟಪಡ್ಲಿಕ್ಕಂತೂ ಸಿಗುತ್ತೆ. ಅದೇ ಎಣಿಸ್ಬೇಡಿ ಅವ್ರು ರಾಜನಾಗಿ ಮೆರೀತಾರೆ. ಅದನ್ನ ರಾಜನ ಆಗ್ಬೇಕಾದ್ರೂ ಕೂಡ ಅಷ್ಟು ಸ್ಯಾಕ್ರಿಫೈಸ್ ಮಾಡ್ಕೊಳ್ಬೇಕಾದಂತಹ ಅನಿವಾರ್ಯತೆ ಅಂತ ಏನುಂಟು ಅದು ಇವ್ರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರುತ್ತೆ. ಅದನ್ನ ಮಾಡ್ಲೇಬೇಕಾದಂತಹ ಅನಿವಾರ್ಯತೆ ಉಂಟು. ಆ ನಂತರ ಹೋಗಿ ಅವರಿಗೆ ಅಧಿಕಾರ ಪ್ರಾಪ್ತಿ ಆಗ್ಬೋದು, ದೊಡ್ಡ ಮಟ್ಟಿಗೆ ಅವ್ರು ಬೆಳಿಬೋದು, ತೊಂದರೆ ಇಲ್ಲ. ಸೂರ್ಯ ಹೇಗೆ ತನ್ನನ್ನು ತಾನೇ ಸುಟ್ಟುಕೊಂಡು ಜಗತ್ತನ್ ಜಗತ್ತಿಗೆ ಬೆಳಕನ್ನ ಕೊಡ್ತಾನೋ ಅದೇ ರೀತಿ ನೀವು ಕೂಡ ತುಂಬಾನೇ ಲೈಫಲ್ಲಿ ಸ್ಯಾಕ್ರಿಫೈಸ್ ಗಳನ್ನ ಮಾಡ್ಕೊಂಡು ಸಮಾಜ ಸೇವೆ ಮಾಡ್ಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗಂತೂ ಹಂಡ್ರೆಡ್ ಪರ್ಸೆಂಟ್ ಉಂಟು. ನಾನು ಇಷ್ಟಂತೂ ಹೇಳಬಲ್ಲೆ ನಿಮ್ಗೆ, ಆ ಈ ನಂಬರ್ ನಲ್ಲಿ ನಿಮ್ಮ ಜನನ ಆಗಿದೆ, ಒಂದು ಹತ್ತು ಹತ್ತೊಂಬತ್ತು ಇಪ್ಪತ್ತೆಂಟನೇ ತಾರೀಕಿನಲ್ಲಿ ಜನನ ಆಗಿದೆ ಅಂದಾಗ ಡೆಫಿನೆಟ್ ಆಗಿ ನೀವು ಸಮಾಜ ಸೇವೆ ಅಂತ ಒಂದು ಏನಿದೆ ಅದನ್ನ ಮಾಡ್ಬೇಕಾದಂತ ಅನಿವಾರ್ಯತೆ ನಿಮ್ಮ ಪಾಲಿಗಂತೂ ಖಂಡಿತ ಉಂಟು. ನೋಡಿ, ನೀವು ಆ ಮನೆಯವರಿಗೆ ತುಂಬಾ ಸಪೋರ್ಟಿವ್ ಆಗಿರ್ತೀರಾ ಇರುದಿಲ್ವಾ ನನ್ಗೆ ಗೊತ್ತಿಲ್ಲ. ಯಾಕಂದ್ರೆ ಮನೆಯಲ್ಲಿ ಎಷ್ಟಾದ್ರೂ ಕೂಡ ಒಂದು ಹಂತದಲ್ಲಿ ನೀವು ಅವ್ರಿಗೆ ಸಪೋರ್ಟಿವ್ ಆಗಿರುವುದಿಲ್ಲ, ಓಕೆನಾ? ಆ ನಂತರ ಹೊರಗಿನ ವ್ಯಕ್ತಿಗಳಿಗೆ, ಯಾರೇ ಸಮಾಜಕ್ಕೆ ಸಂಬಂಧ ನೀವು ಯಾವುದೇ ಕಾರಣ ಕೂಡ ಸಪೋರ್ಟಿವ್ ಆಗಿರ್ತೀರಾ, ಅದೇ ರೀತಿ ಅದನ್ನ ಬೆಳೆಸ್ಕೊಳ್ಬೇಕಾಗುತ್ತೆ. ನೀವು ತುಂಬಾನೇ ದಾನ ಧರ್ಮಗಳನ್ನ ಮಾಡುವುದಿರ್ಬೋದು, ಅಥವಾ ಯಾವುದೇ ಒಂದು ರೂಪದಲ್ಲಿ ಸಮಾಜ ಸೇವೆ ಮಾಡುದು, ಅಥವಾ ಏನೂ ಇಲ್ಲ ಅಂದ್ರೂ ಕೂಡ ನೀವೇನು ವಿದ್ಯೆ ಕಲ್ತಿದ್ದೀರಾ ಆ ವಿದ್ಯೆಯಿಂದ ಒಂದಷ್ಟು ಜನಕ್ಕೆ ಅವರ ಬಾಳನ್ನ ಬೆಳಗಿಸುವಂತ ಕೆಲಸವನ್ನ ಮಾಡ್ಬೇಕಾಗಿರೋದು ಅತಿ ಅನಿವಾರ್ಯವಾಗಿರ್ತದೆ ಈ ನಂಬರ್ನಲ್ಲಿ ಜನಿಸಿದವರಿಗೆ. ಇವರಲ್ಲಿರುವಂತಹ ಇನ್ನೊಂದು ಗುಣಗಳೇನಂದ್ರೆ ಇವರು ಸಣ್ಣ ಪುಟ್ಟ ಕೆಲಸ ಕಾರ್ಯಗಳನ್ನ ಮಾಡ್ಕೊಳ್ಳಿಕ್ಕೆ ತುಂಬಾ ಇಷ್ಟಪಡಲ್ಲ ಅಂತ ಒಂದು ಇಂಡಿಕೇಶನ್ ಇದೆ. ಅನುಭವಕ್ಕೆ ಬೇಕಾಗಿ ಬೇಕಾದ್ರೆ ಬೇರೆಯವರ ಕೈಗಳ ಕೈ ಕೈಗಳಿಗೆ ಕೆಲಸ ಮಾಡ್ಬೋದು ಇವರು. ಬಟ್ ಆ ಫೀಲ್ಡ್ ಅಲ್ಲಿ ಉನ್ನತ ಮಟ್ಟಕ್ಕೆ ಏರುವವರೆಗೂ ಇವ್ರಿಗೆ ಸಮಾಧಾನ ಅಂತ ಏನು ಅದು ಇರುವುದಿಲ್ಲ ಅಲ್ವಾ. ಅದರಲ್ಲಿ ಬಹಳ ಮುಖ್ಯವಾದ ವ್ಯಕ್ತಿಗಳು ಕೂಡ ಇರ್ತಾರೆ. ಲತಾ ಮಂಗೇಶ್ಕರ್ ಇರ್ಬೋದು, ಧೀರುಭಾಯ್ ಅಂಬಾನಿ ಇರ್ಬೋದು, ಮುಖೇಶ್ ಅಂಬಾನಿ ಇರ್ಬೋದು, ರತನ್ ಟಾಟಾ ಇರ್ಬೋದು, ಇಂದಿರಾ ಗಾಂಧಿ ಇರ್ಬೋದು. ಇವರೆಲ್ಲ ಈ ತಾರೀಕುಗಳಲ್ಲಿ ಜನಿಸಿದವರೇ ಆಗಿರ್ತಾರೆ. ಒಂದೊಂದು ನೆನ್ಪಿಟ್ಕೊಳ್ಬೇಕು, ಏನ್ ಗೊತ್ತಾ, ಏನ್ ರಾಜಕಾರಣಿಗಳಿಗೆ ಸಂಬಂಧಪಟ್ಟದ್ದು ಈ ಕೆಲ ಇದು ಕೆಲಸ ಮಾಡ್ತಾರೆ. ರಾಜಕಾರಣಿಗಳಿರ್ಬೋದು, ದೊಡ್ಡ ದೊಡ್ಡ ಇಂಡಸ್ಟ್ರಿಯಲಿಸ್ಟ್ ಇರ್ಬೋದು, ಅಥವಾ ದೊಡ್ಡ ದೊಡ್ಡ ಆ ಬಾಲಿವುಡ್, ಹಾಲಿವುಡ್ ಆ ಆಕ್ಟರ್ಸ್ ಗಳಿರ್ಬೋದು, ಅಥವಾ ಸಮಾಜದಲ್ಲಿ ದೊಡ್ಡ ಮಟ್ಟಿಗೆ ಹೆಸರು ಗಳಿಸಿದವರು ಇರ್ಬೋದು. ನೋಡಿ, ಅವರೆಲ್ಲ ಈ ಹೆಸರಿನಲ್ಲಿ ಹೆಸರನ್ನ ಅವರೆಲ್ಲ ಈ ಒಂದು ನಂಬರ್ ನಲ್ಲಿ ಇರ್ಬೋದು, ನೋ ಡೌಟ್, ಓಕೆನಾ? ಅಧಿಕಾರ ವರ್ಗದಲ್ಲಿ ಈವನ್ ಆ ನೀವೇನಾದ್ರೂ ಒಂದು ಸರ್ಕಾರಿ ಕೆಲಸ ಮಾಡೋದು ಕೂಡ ಈ ನಂಬರ್ ಅಲ್ಲಿ ಇರ್ಬೋದು, ನಾನು ಇಲ್ಲ ಅಂತ ಹೇಳಲ್ಲ. ಬಟ್ ಇಲ್ಲಿ ಏನಾಗುತ್ತೆ ಅಂದ್ರೆ, ಈಗ ಈಗ ಏನಪ್ಪಾ ಒಂದು ಒಂದು ಯಾರೋ ಬಿಲ್ಡಿಂಗ್ ಕೆಲಸ ಮಾಡ್ತಾ ಇದ್ದಾರೆ, ಅಲ್ಲಿ ಒಂದಷ್ಟು ಕಾರ್ಮಿಕ ಏನು ಅವರಲ್ಲಿ ಈ ನಂಬರ್ ಬರಬಾರ್ದು ಅಂತ ಏನಿದ್ಯಾ ಅಲ್ವಾ? ಅಥವಾ ಒಂದು ಹೋಟೆಲ್ ನಡೆಸ್ತೀರಾ, ಕ್ಯಾಂಟೀನ್ ನಡೆಸ್ತೀರಾ, ಬೇಕರಿ ನಡೆಸ್ತೀರಾ, ಅಲ್ಲಿ ಅವರಲ್ಲಿ ಏನು ಈ ನಂಬರ್ ಬರಬಾರ್ದು ಅಂತ ಇದೆಯಾ? ಹಾಗೇನು ಇದೆಯಾ? ಇಲ್ಲ ತಾನೆ. ಅಥವಾ ಏನೋ ಸಣ್ಣ ಪುಟ್ಟ ಕೆಲಸ ಕಾರ್ಯಗಳನ್ನ ಮಾಡ್ಕೊಳ್ತೀರಾ, ಅದ್ರಲ್ಲಿ ಈ ನಂಬರ್ ಬರಬಾರ್ದು ಅಂತ ಇದೆಯಾ? ಹಾಗೇನಿಲ್ಲ ತಾನೆ. ಸೊ ಅದರ ಅರ್ಥ ಏನು ಅಂದ್ರೆ, ನೀವು ಏನೇ ಕೆಲಸ ಕಾರ್ಯಗಳನ್ನ ಮಾಡ್ಕೊಳ್ಳಿ, ನೀವು ಎಲ್ಲಿ ಬೇಕಾದ್ರೂ ಕೆಲಸ ಮಾಡ್ಕೊಳ್ಳಿ, ಬಲ್ಲಿ ಅಲ್ಲಿ ಬಟ್ ಅಲ್ಲಿ ನಿಮ್ಗೆ ಅಥಾರಿಟಿ ಬೇಕಾಗುತ್ತೆ, ನಿಮ್ಗೊಂದು ಮರ್ಯಾದೆ ಬೇಕಾಗುತ್ತೆ, ನಿಮ್ಗೊಂದು ಸ್ಟೇಟಸ್ ಬೇಕಾಗುತ್ತೆ. ಆ ಲೆವೆಲ್ ಅಲ್ಲಿ ಆದ್ರೂ ಕೂಡ ನಿಮ್ಗೆ ಸ್ಟೇಟಸ್ ಬೇಕಾಗುತ್ತೆ. ಕೆಲವರೆಲ್ಲ ದೊಡ್ಡ ಮಟ್ಟಕ್ಕೆ ಹೋಗ್ತಾರೆ ಸ್ಟೇಟಸ್ಗೆ ಸಂಬಂಧಪಟ್ಟ, ಕೆಲವರೆಲ್ಲ ಇದ್ದದ್ರಲ್ಲೇ ಸ್ಟೇಟಸ್ ಅನ್ನ ಗಳಿಸ್ಕೊಳ್ತಾರೆ. ಈಗ ಸಣ್ಣ ಒಂದು ಹೋಟೆಲ್ ನಡೆಸ್ತಾ ಇದ್ದೀರಿ ಅಂದಾಗ ಅಲ್ಲಿ ನಿಮ್ಮದೇ ರಾಜ್ಯ ರಾಜ್ಯ ನಡೀತದೆ, ನೀವು ಹೇಳಿದಾಗೆ ನಡೀತದೆ, ನಿಮ್ಗೆ ಅಲ್ಲಿ ಸ್ಯಾಟಿಸ್ಫೈಡ್ ಆಗುತ್ತೆ, ನಾನು ಹೇಳಿದಾಗ ಎಲ್ಲರೂ ಕೇಳ್ತಾ ಇದ್ದಾರೆ, ಅಥವಾ ನೀವು ಅದನ್ನ ನಿಭಾಯಿಸ್ಲಿಕ್ಕೆ ತತ್ಪರರಾಗಿರ್ತೀರ, ಅಥವಾ ಆ ರೀತಿಯಾದ ಇಂಪ್ಯಾಕ್ಟ್ ಇರ್ತದೆ. ಅಥವಾ ನೀವೊಂದೆಲ್ಲ ಬಿಲ್ಡಿಂಗ್ ಅಲ್ಲಿ ಕೆಲಸ ಮಾಡ್ತಾ ಇದ್ದೀರಾ, ಅಥವಾ ಅಲ್ಲಿ ನಾರ್ಮಲ್ ಕೆಲಸ ಮಾಡ್ತಾ ಅಲ್ಲಿ ಮ್ಯಾನೇಜಿಂಗ್ ಮಾಡ್ಬೋದು, ನೀವು ಮ್ಯಾನೇಜರ್ ಆಗಿರ್ಬೋದು, ಅವರನ್ನ ಕಂಟ್ರೋಲ್ ಮಾಡುವಂತಹ ಕೆಪಬಿಲಿಟಿ ನಿಮ್ಗೆ ಕೊಟ್ಟಿರ್ಬೋದು, ಅದ್ ಅಂತದನ್ನ ಮಾಡ್ಕೊಂಡಿರ್ಬೋದು, ಏನು ತೊಂದರೆ ಇಲ್ಲ. ಅದರಿಂದಾಗಿ ಈ ನಂಬರ್ ಅಲ್ಲಿ ಜನಿಸಿದವರು, ಈಗ ನಿಮ್ಮಲ್ಲಿ ಯಾರಾದ್ರೂ ಈ ಪ್ರೋಗ್ರಾಮ್ ನೋಡ್ತಾ ಇದ್ರೆ ಈ ನಂಬರ್ ಅಲ್ಲಿ ಜನನ ಆಗಿರ್ತೀರಿ, ಒಂದು ಹತ್ತು ಹತ್ತೊಂಬತ್ತು ಇಪ್ಪತ್ತೆಂಟಲ್ಲಿ ಜನನ ಆಗಿರುತ್ತೆ. ಸರ್ ನನಗೆ ಅಂತದ್ದೇನಿಲ್ಲ ಸರ್, ನಾನೇನು ರಾಜಕಾರಣಿನೂ ಅಲ್ಲ, ನಾನೇನು ಅಧಿಕಾರದಲ್ಲಿ ಕೂಡ ಇಲ್ಲ, ನಾನೇನು ಬಾಲಿವುಡ್ ಅಲ್ಲಿ ಇಲ್ಲ, ಹಾಲಿವುಡ್ ಅಲ್ಲಿ ಇಲ್ಲ, ಏನೂ ಇಲ್ಲ ಸರ್, ಬಟ್ ಈ ನಂಬರ್ ಯಾಕೆ ಇದು ಕೆಲಸ ಮಾಡ್ತೋ? ಅದರ ಅರ್ಥ ಏನಂದ್ರೆ, ನೀವು ಯಾವ ಫೀಲ್ಡ್ ಅಲ್ಲಿ ಇದ್ದೀರಾ ಆ ಫೀಲ್ಡ್ ಅಲ್ಲಿ ಉನ್ನತ ಮಟ್ಟಕ್ಕೆ ಹೋಗ್ಲಿಕ್ಕೆ ಪ್ರಯತ್ನ ಮಾಡ್ತೀರಾ. ಇವತ್ತಲ್ಲ ನಾಳೆ ಅದರಲ್ಲಿ ಸಫಲತೆಯನ್ನ ಪಡೆಯುವಂತಹ ಯೋಗ ಭಾಗ್ಯ ನಿಮ್ಮ ಪಾಲಿಗೆ ಡೆಫಿನೆಟ್ ಆಗಿ ಕ್ರಿಯೇಟ್ ಆಗುತ್ತೆ. ಏನೇ ಇದ್ರೂ ಕೂಡ ಬಹಳ ವಿಶೇಷವಾಗಿ ಹೇಳ್ಬೇಕಾದ್ರೆ ಇವ್ರಿಗೆ ರಿಲೇಶನ್ಶಿಪ್ ಅಲ್ಲಿ ಪ್ರಾಬ್ಲಮ್ ಬರುವಂತಹ ಎಲ್ಲಾ ಸಾಧ್ಯತೆಗಳು ಇದ್ದೇ ಇರ್ತದೆ. ಒಂದು ವೇಳೆ ನಿಮಗೆ ನಿಮ್ಮ ಲಕ್ಕಿ ನಂಬರ್ಸ್ನವರ ಜೊತೆಗೆ ಮದುವೆ ಆದ್ರೆ ಮೇ ಬಿ ತೊಂದರೆಗಳು ಕಡಿಮೆ ಆಗುವಂತ ಸಾಧ್ಯತೆಗಳು ಕೂಡ ಬರ್ಬೋದು. ಹಣಕಾಸಿನ ತೊಂದರೆ ನಿಮ್ಗೆಲ್ಲ ಬರುವುದು ಅಂದ್ರೆ ಒಂದು ಹತ್ತು ಹತ್ತೊಂಬತ್ತು ಇಪ್ಪತ್ತೆಂಟನೇ ತಾರೀಕಿಗೆ ಜನಿಸಿದವರಿಗೆ ಹಣಕಾಸಿನ ತೊಂದರೆ ಬರುವುದು ಸ್ವಲ್ಪ ಮಟ್ಟಿಗೆ ಕಡಿಮೆ. ಆದ್ರೂ ಬೇರೆಯವರ ತುಲನೆಗೆ ಸಂಬಂಧಪಟ್ಟದೆ, ಹಣಕಾಸಿಗೆ ಸಂಬಂಧಪಟ್ಟದೆ ಈ ತಾರೀಕಲ್ಲಿ ಜನಿಸಿದವರು ನೀವು ಅದೃಷ್ಟವಂತರಾಗಿರ್ತೀರಿ ಅಂತ ಒಂದು ಇಂಡಿಕೇಶನ್ ಇದೆ. ಹಣ ಬೇಕಾ ಬೇಕು ಅಂದಾಗ ಎಲ್ಲಿಂದಲಾದ್ರೂ ನಿಮ್ಗೆ ಸಹಾಯ ಅಂತೂ ಬಂದೇ ಬರ್ತದೆ. ಲೀಡರ್ಶಿಪ್ ಕ್ವಾಲಿಟಿ ನಿಮ್ಮಲ್ಲಿ ಬಹಳ ವಿಶೇಷವಾಗಿರ್ತದೆ. ಬೇರೆಯವರನ್ನು ಫಾಲೋ ಮಾಡುವ ಸಾಧ್ಯತೆಗಳು ತೀರಾ ಕಡಿಮೆ. ಈ ತಾರೀಕುಗಳಲ್ಲಿ ಜನಿಸಿದವರು ಯಾವುದೇ ಕಾರಣಕ್ಕೂ ತಮ್ಮ ಸಮಸ್ಯೆಯನ್ನ ಬೇರೆಯವ್ರ ಜೊತೆ ಹಂಚಿಕೊಳ್ಳಬಾರದು ಅಥವಾ ಹಂಚಿಕೊಳ್ಳುವುದಿಲ್ಲ ಅಂತ ಒಂದು ಇಂಡಿಕೇಶನ್ ಖಂಡಿತ ಇದೆ. ಇವ್ರಿಗೆ ಬಹಳ ಲಕ್ಕಿಯಾಗಿ ಬರುವಂತ ನಂಬರ್ಸ್ಗಳು ಯಾವ್ದೆಲ್ಲ ಇರ್ತದೆ, ನಂಬರ್ ಒಂದಿಗೆ ಒಂದು ನಂಬರ್ ನೀವು ಮ್ಯಾಚ್ ಮಾಡ್ಬೋದು ಪರವಾಗಿಲ್ಲ, ನಂಬರ್ ಟೂ ಕೂಡ ಸಾಧಾರಣ ಮಟ್ಟಿಗೆ ಪರವಾಗಿಲ್ಲ, ನಂಬರ್ ತ್ರೀ ಕೂಡ ಪರವಾಗಿಲ್ಲ. ನಂಬರ್ ಫೋರ್ ಅಲ್ಲಿ ಬಹಳ ವಿಶೇಷವಾಗಿ ಆ ಹದಿಮೂರನೇ ತಾರೀಕು, ಇಪ್ಪತ್ತೆರಡನೇ ತಾರೀಕು, ಮೂವತ್ತೊಂದನೇ ತಾರೀಕು ಬಹಳ ಫೇವರಬಲ್ ಆಗುತ್ತೆ. ಡೈರೆಕ್ಟ್ ಆಗಿ ನಂಬರ್ ಫೋರ್ ಅನ್ನ ಬಳಸ್ಕೊಳ್ಳುವುದು ಹೆಚ್ಚಾಗಿ ಸ್ವಲ್ಪ ಮಟ್ಟಿಗೆ ಕಷ್ಟ ಆಗ್ಬೋದು ಅಂತ ಒಂದು ಇಂಡಿಕೇಶನ್ ಇದೆ. But is a much better favourable, ತೊಂದರೆ ಇಲ್ಲ, ನೀವು ಅದನ್ನ ಬಳಸ್ಕೊಳ್ಬೋದು. ನಂಬರ್ ಫೈವ್ ಕೂಡ ನಿಮ್ಮ ಪಾಲಿಗೆ ಬಹಳ ಫೇವರಬಲ್ ಆಗಿದೆ. ನಂಬರ್ ಸಿಕ್ಸ್ ಏನಿದೆ ಅದು ನಿಮ್ಗೆ ಆ ವಿರುದ್ಧ ಗತಿಯಲ್ಲಿ ಹೋಗ್ಬೋದು. ನಂಬರ್ ಸೆವೆನ್ ಸಾಧಾರಣ ಮಟ್ಟಿಗೆ ಪರವಾಗಿಲ್ಲ. ನಂಬರ್ ಏಟ್ ಬೇಡವೇ ಬೇಡ. ನಂಬರ್ ನೈನ್ ಕೂಡ ಏನಾಗುತ್ತೆ, ಡಾಮಿನೇಟ್ ಸ್ವಭಾವವನ್ನ ಹೊಂದತಕ್ಕಂತಾಗಿರುತ್ತೆ. ಅದಕ್ಕೋಸ್ಕರ ಈ ನಂಬರ್ಸ್ ಅಲ್ಲಿ ಯಾರಾದ್ರೂ ಬಂದ್ರೆ ಖಂಡಿತ ನೀವು ಅವ್ರ ಜೊತೆಗೆ ಆ ಒಂದು ರಿಲೇಶನ್ಶಿಪ್ ಅನ್ನ ಮೇಂಟೈನ್ ಮಾಡ್ಬೋದು. ಮದುವೆಗೆ ಸಂಬಂಧಪಟ್ಟಂತೆ ಕೂಡ ಈ ನಂಬರ್ಸ್ ಗಳನ್ನ ನೀವು ಮ್ಯಾಚ್ ಮಾಡಿ ಇಟ್ರೆ ಇದು ಬಹಳ ಫೇವರಬಲ್ ಇಂಪ್ಯಾಕ್ಟ್ ಅನ್ನ ನಿಮ್ಮ ಪಾಲಿಗೆ ಡೆಫಿನೆಟ್ ಆಗಿ ಕ್ರಿಯೇಟ್ ಮಾಡುತ್ತೆ. ಇವ್ರಿಗೆ ವಿಶೇಷವಾಗಿ ಲಕ್ಕಿ ಕಲರ್ಸ್ ಅಂತ ನೀವೇನಾದ್ರೂ ಬಂದಾಗ ಆ ರವಿಯ ಎಲ್ಲಾ ಬಣ್ಣಗಳು ಆಕ್ಚುಲಿ ಇದಕ್ಕೆ ಲಕ್ಕಿ ಆಗಿ ಇರುವಂತದ್ದು. ಓಕೆ, ಈಗ ಆ ವಿಬ್ಗ್ಯೋರ್ ಅಂತ ಏನ್ ಕರಿತೇವೆ ಅದೆಲ್ಲ ಕೂಡ ಫೇವರಬಲ್ ಆಗಿರುವಂತದ್ದು. ಆದ್ರೂ ಕೂಡ ಹಳದಿ ಬಣ್ಣ, ಬಿಳಿ ಬಣ್ಣ, ಕೆಂಪು ಬಣ್ಣ, ಆರೆಂಜ್, ಬ್ರೌನ್, ಗೋಲ್ಡನ್ ಇದೆಲ್ಲವೂ ಕೂಡ ಏನಾಗುತ್ತೆ ಈ ನಂಬರ್ ನಲ್ಲಿ ಜನಿಸೋರಿಗೆ ಬಹಳ ಫೇವರಬಲ್ ಆದಂತಹ ಒಂದು ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಅಂತೂ ಮಾಡಿಯೇ ಮಾಡುತ್ತೆ. ನೋಡಿ, ನಂಬರ್ಸ್ ಗಳ ಬಗ್ಗೆ ಮೇ ಬಿ ಎಲ್ಲಾ ನಾಲೆಜ್ ನಿಮ್ಮಲ್ಲಿ ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ. ಯಾಕಂದ್ರೆ ಇವತ್ತೇನಾಗುತ್ತೆ, ನಮ್ಮ ಈ ಯೂಟ್ಯೂಬ್ ಅಲ್ಲಿ ಇದರ ಬಗ್ಗೆ ಬಹಳಷ್ಟು ವಿಚಾರಗಳನ್ನ ದೊಡ್ಡ ದೊಡ್ಡ ಪಂಡಿತರು, ದೊಡ್ಡ ದೊಡ್ಡ ಆ ಸ್ಕಾಲರ್ ಲೆವೆಲ್ ಅಲ್ಲಿ ಇರುವವರು ಅಥವಾ ಈ ನಮ್ಮ ಆ ನ್ಯೂಮರಾಲಜಿಸ್ಟ್ಗಳು ಅದನ್ನ ನಿಮ್ಗೆ ಹೇಳಿರ್ತಾರೆ. ಮತ್ತೆ ನೀವು ಕೂಡ ಕಲ್ತಿರ್ತೀರಾ, ನೀವು ಕೂಡ ಏನು ಕಡಿಮೆ ಅಂತೂ ಖಂಡಿತ ಇರುವುದಿಲ್ಲ, ನಿಮ್ಗೆ ಬಹಳಷ್ಟು ನಾಲೆಜ್. ಅದರಿಂದ ಇದರ ಬಗ್ಗೆ ತುಂಬಾ ಮಾತಾಡ್ಲಿಕ್ಕೆ ನಾನಂತೂ ಹೋಗುದಿಲ್ಲ. ಯಾಕಂದ್ರೆ ಇವತ್ತೇನಾಗುತ್ತೆ, ಇವತ್ತು ಒಂದು ಮನೆಯನ್ನ ನಾವು ತೆಗೆದು ನೋಡಿದಾಗ ಆ ಮನೆಯಲ್ಲಿ ಒಬ್ಬ ವಾಸ್ತುತಜ್ಞ, ಒಬ್ಬ ನ್ಯೂಮರಾಲಜಿಸ್ಟ್, ಒಬ್ಬ ಜ್ಯೋತಿಷಿ ಹಂಡ್ರೆಡ್ ಪರ್ಸೆಂಟ್ ಇದ್ದೇ ಇರ್ತಾರೆ. ಎಲ್ಲರೂ ಕೂಡ ಅದರಲ್ಲಿ ಆಸಕ್ತಿಯನ್ನ ಇಟ್ಟುಕೊಂಡು ಕಲಿಯುವಂತ ವ್ಯಕ್ತಿಗಳೇ ಆಗಿರುವುದರಿಂದ ನಾನು ಇದರ ಬಗ್ಗೆ ತುಂಬಾ ಟಿಪ್ಪಣಿ ಮಾಡ್ಬೇಕಂತ ಏನಿಲ್ಲ. ಬಟ್ ಇಲ್ಲಿ ನಾನು ಟಿಪ್ಪಣಿ ಮಾಡ್ಲಿಕ್ಕೆ ಬಯಸ್ತೇನೆ ನಿಮ್ಗೆ, ಇವರ ಏಜ್ ಸೀರೀಸ್ ಅನ್ನ ಇಟ್ಕೊಂಡು, ಇವರ ವಯಸ್ಸಿನ ಆಧಾರವನ್ನು ಇಟ್ಕೊಂಡು ನಾನು ಹೇಳ್ತೀನಿ ನಿಮ್ಗೆ. ನೋಡಿ, ಒಂದು ಹತ್ತು ಹತ್ತೊಂಬತ್ತು ಇಪ್ಪತ್ತೆಂಟನೇ ತಾರೀಕು ಜನಿಸಿದವರಲ್ಲಿ ಬಹಳ ವಿಶೇಷವಾಗಿ ಒಂದಂತೂ ನೆನ್ಪಿಟ್ಕೊಳ್ಳಿ, ಒಂದು ಮತ್ತೆ ಹತ್ತನೇ ತಾರೀಕು ಜನಿಸಿದವರು ಇದ್ದಾರಲ್ವಾ, ಒಂದು ಒಂದೇ ಈಗ ಒಂದನೇ ತಾರೀಕು ಜನಿಸಿದವರು ನೀವಾಗಿದ್ದೀರಿ ಅಂದಾಗ, ಡೈರೆಕ್ಟ್ ಒಂದನೇ ತಾರೀಕು ಜನಿಸ್ತೀರಿ ಅಂದಾಗ ಅವಾಗ ಏನಾಗುತ್ತೆ, ನಿಮ್ಮ ಲೈಫ್ ನಿಜವಾಗಿಯೂ ತುಂಬಾ ಚೆನ್ನಾಗಿರುತ್ತೆ, ಪರವಾಗಿಲ್ಲ, ತಂದೆಯ ಸಪೋರ್ಟ್ ಇರುತ್ತೆ, ನೀವು ಮುಂದೆ ಹೋಗ್ತೀರಾ, ಡಾಮಿನೇಟ್ ಸ್ವಭಾವ ನಿಮ್ಮಲ್ಲಿ ಇರುತ್ತೆ, ನಿಮ್ಗೆ ಎಲ್ಲೊಂದ್ ಕಡೆ ಸ್ಟ್ರಗಲ್ ಮಾಡ್ಲಿಕ್ಕಂತೂ ಇರುತ್ತೆ. ಈ ನಂಬರ್ ಎಲ್ರಿಗೂ ಸ್ಟ್ರಗಲ್ ಮಾಡ್ಲಿಕ್ಕಂತೂ ಇರುತ್ತೆ, ಸ್ಟ್ರಗಲ್ ಮಾಡ್ಕೊಂಡೇ ಹೋಗ್ಬೇಕಾದ ಅನಿವಾರ್ಯತೆ ಉಂಟು. ಪರವಾಗಿಲ್ಲ, ಈ ನಂಬರ್ ಚೆನ್ನಾಗಿ ಕೆಲಸ ಮಾಡ್ತದೆ. ಅದರಲ್ಲಿ ಹತ್ತನೇ ನಂಬರ್ ಬಂದಾಗ ಅದರಲ್ಲಿ ಒನ್ ಪ್ಲಸ್ ಜೀರೋ ಅಲ್ವಾ, ಹಾಗಾದ್ರೆ ಆ ಜೀರೋ ಅಲ್ಲಿ ಆಡ್ ಆಯ್ತು ಅಂದಾಗ ನಿಮ್ಗೆ ಲೈಫ್ ಅಲ್ಲಿ ಬಹಳ ಸುಲಭ ರೀತಿಯಲ್ಲಿ ಗ್ರೋತ್ ಸಿಗ್ಬೋದು, ಸಪೋರ್ಟಿವ್ ಲೆವೆಲ್ ಅಲ್ಲಿ ಹೋಗ್ತೀರಾ, ಎಲ್ಲರೂ ನಿಮ್ಗೆ ಸಪೋರ್ಟ್ ಮಾಡ್ಬೋದು. ಆ ಲೆವೆಲ್ ಅಲ್ಲಿ ಹೋಗುವಂತ ಯೋಗ ಭಾಗ್ಯ ನಿಮ್ಮ ಪಾಲಿಗೆ ಇರ್ತದೆ. ಡೈರೆಕ್ಟ್ ಆಗಿ ಹತ್ತು ನಂಬರ್ ಯಾರಿಗೆ ಬಂದಿರುತ್ತೆ. ಆನಂತರ ಹತ್ತೊಂಬತ್ತು ನಂಬರ್ ಬಂದಾಗ ಏನಾಗುತ್ತೆ, ಒನ್ ಮತ್ತೆ ನೈನ್ ನಂಬರ್, ಒಂದು ನಂಬರ್ ಬಂದು ಸೂರ್ಯ, ನೈನ್ ನಂಬರ್ ಬಂದು ಮಂಗಳ. ಹಾಗಾದ್ರೆ ಇದ ಈ ನಂಬರ್ ಬಂದ್ರೆ ಡಾಮಿನೇಟ್ ಸ್ವಭಾವ ಇರ್ತದೆ, ಯಾರ ಮಾತನ್ನ ಕೇಳೋಕೆ ಇಷ್ಟಪಡಲ್ಲ, ನಿಮ್ಗೆ ಬೇಕಾದಾಗೆ ನೀವು ಮುಂದುವರಿತೀರಾ. ತಪ್ಪಂತೂ ಖಂಡಿತ ಅಲ್ಲ, ಖಂಡಿತ ನಿಮ್ಮಲ್ಲಿ ಆ ಒಂದು ಡಾಮಿನೇಟ್ ಸ್ವಭಾವವನ್ನು ಇಟ್ಟುಕೊಂಡು ನೀವು ಅಧಿಕಾರ ವರ್ಗಕ್ಕೆ ಇರುವಂತಹ ಯೋಗ ಭಾಗ್ಯ ಸಾಧ್ಯ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ ಆಗಿಬಿಡುತ್ತೆ. ನೀವು ಅದರಲ್ಲಿ ಪ್ರಯತ್ನ ಅಂತೂ ಖಂಡಿತ ಮಾಡ್ಬೋದು. ಓಕೆ, ಆ ನಂತರ ಇಪ್ಪತ್ತೆಂಟನೇ ತಾರೀಕು ಉಂಟಲ್ಲ, ಇಪ್ಪತ್ತೆಂಟನೇ ತಾರೀಕು ಜನ ಅಂದ್ರೆ ಟೂ ಎರಡು ಬಂದು ಅದು ಚಂದ್ರನಿಗೆ ಸಂಬಂಧಪಟ್ಟದ್ದು, ಎಂಟು ಬಂದು ಶನಿಗೆ ಸಂಬಂಧಪಟ್ಟದ್ದು, ಟೋಟಲ್ ಮಾಡಿದಾಗ ನಂಬರ್ ಒನ್ ರವಿಗೆ ಸಂಬಂಧ. ನೀವು ಮಾತ್ರ ಲೈಫಲ್ಲಿ ತುಂಬಾ ಸ್ಟ್ರಗಲ್ ಅನ್ನ ಅನುಭವಿಸ್ತೀರಾ, ತುಂಬಾ ಏಳು ಬೀಳುಗಳನ್ನ ನೋಡ್ತೀರಾ, ಮಾನಸಿಕ ರೀತಿಯಲ್ಲಿ ತುಂಬಾ ಡಿಪ್ರೆಸ್ಡ್ ಆ ಪರಿಸ್ಥಿತಿಯನ್ನ ನೀವು ನೋಡ್ತೀರಿ ಅಂತ ಇಂಡಿಕೇಶನ್ ಇದೆ. ನಂಬರ್ ಇಪ್ಪತ್ತ ಅಂದ್ರೆ ಇಪ್ಪತ್ತೆಂಟನೇ ತಾರೀಕಿಗೆ ಜನಿಸಿದವರು, ಇದನ್ನ ಬಹಳ ಅರ್ಥ ಮಾಡ್ಕೊಳ್ಬೇಕಾದಂತಹ ಅನಿವಾರ್ಯತೆ ಉಂಟು. ಓಕೆನಾ? ಇನ್ನು ಬಂದ್ಬೇಡ ನೋಡಿ, ಒಂದು ಹತ್ತು ಹತ್ತೊಂಬತ್ತು ಇಪ್ಪತ್ತೆಂಟನೇ ತಾರೀಕು ಜನಿಸಿದವರಿಗೆ ನಾನು ಹೇಳ್ತೀನಿ, ನಿಮ್ಮ ವಯಸ್ಸು ಹದಿನೈದರಿಂದ ಇಪ್ಪತ್ತನೇ ವಯಸ್ಸು, ಅರ್ಥ ಮಾಡ್ಕೊಳ್ಳಿ ಸರಿಯಾಗಿ, ಹದಿನೈದರಿಂದ ಇಪ್ಪತ್ತನೇ ವಯಸ್ಸಿನ ಒಳಗಡೆನೆ ನೀವು ಒಂದು ರಿಲೇಶನ್ಶಿಪ್ ಅಲ್ಲಿ ಬೀಳ್ತೀರಿ ಅಂತ ಒಂದು ಇಂಡಿಕೇಶನ್. ನೀವು ರಿಲೇಶನ್ಶಿಪ್ ಅಲ್ಲಿ ಬೀಳ್ತೀರಿ, ಒಂದಷ್ಟು ಜನ ನಿಮ್ಗೆ ಪ್ರಪೋಸ್ ಮಾಡೋದು ಅದೇ ಸಮಯದಲ್ಲಿ ಫ್ರೆಂಡ್ಶಿಪ್ ಮಾಡೋಣ ಫ್ರೆಂಡ್ಶಿಪ್ ಮಾಡೋಣ ಫ್ರೆಂಡ್, ತಪ್ಪಂತೂ ಖಂಡಿತ ಹೇಳಲ್ಲ, ಹುಡುಗು ಬುದ್ಧಿ ಅಲ್ಲೇನೋ ಒಂದು ಆಗುತ್ತೆ, ಬಟ್ ಬಿ ಕೇರ್ಫುಲ್. ನಾನು ಹೇಳ್ತೀನಿ, ನಿಮ್ಮ ಮನೆಯಲ್ಲಿ ಯಾರಾದ್ರೂ ಒಂದು ಹತ್ತು ಹತ್ತೊಂಬತ್ತು ಇಪ್ಪತ್ತೆಂಟು ತಾರೀಕು ಜನಿಸಿದ್ರೆ ಹದಿನೈದರಿಂದ ಇಪ್ಪತ್ತರೊಳಗೆ ಕೆಲವು ಘಟನೆಗಳು ಘಟಿಸ್ಬೋದು. ಸೊ ಆ ಮೂಮೆಂಟ್ ಅಲ್ಲಿ ನೋಡಿ, ಅವ್ರಿಗೆ ಗೊತ್ತಿದೆಯೋ ಗೊತ್ತಿಲ್ಲದೆ ಕೂಡ ಘಟನೆಗಳು ಘಟಿಸ್ಬೋದು. ಆ ಮಕ್ಕಳಿಗೆ ಬುದ್ಧಿ ಹೇಳುವುದು ಅತ್ಯಂತ ಸೂಕ್ತ ಅಂತ ಹೇಳ್ತೇನೆ. ಸೊ ಈ ಕೆಲಸವನ್ನು ಪ್ರತಿ ತಂದೆ ತಾಯಿಯವರು ಮಾಡ್ಬೇಕಾದಂತ ಅನಿವಾರ್ಯತೆ ಉಂಟು. ಯಾರೆಲ್ಲ ಈ ನಂಬರ್ನವರು ನಿಮ್ಮ ಮನೆಯಲ್ಲಿದ್ದಾರೆ ಅವ್ರಿಗೆ ಬುದ್ಧಿ ಹೇಳಿ ನೋಡಿ, ಬಹಳ ಫೇವರಬಲ್ ಆಗುತ್ತೆ. ಇನ್ನು ಈ ನಂಬರ್ನಲ್ಲಿ ಜನಿಸಿದವರು ಒಂದು ಹತ್ತು ಹತ್ತೊಂಬತ್ತು ಇಪ್ಪತ್ತೆಂಟನೇ ತಾರೀಕಿನಲ್ಲಿ ಜನಿಸಿದವರಿಗೆ ಅವರ ವಯಸ್ಸು ಇಪ್ಪತ್ತರಿಂದ ಹಿಡಿದು ಇಪ್ಪತ್ತ ಒಂಬತ್ತನೆಯ ಏಜ್ ಸೀರೀಸ್ ಏನ್ ನಡೀತಾ ಉಂಟು, ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ಮೂರು ಇಪ್ಪತ್ನಾಲ್ಕು ಆಸ್ ಆನ್. ಓಕೆ, ಸೊ ಇದು ಬಹಳ ಸ್ಟ್ರಗ್ಲಿಂಗ್ ಪೀರಿಯಡ್ ಆಗಿರ್ತದೆ. ಇಲ್ಲಿ ಬಹಳಷ್ಟು ಗೊಂದಲಗಳಲ್ಲಿ ಬೀಳ್ತೀರಾ. ಈ ಸಮಯದಲ್ಲಿ ಒಂದು ಹತ್ತು ಹತ್ತೊಂಬತ್ತು ಇಪ್ಪತ್ತೆಂಟನೇ ತಾರೀಕಿಗೆ ಜನಿಸಿದವರಿಗೆ ಕಾರ್ಯಕ್ಷೇತ್ರದಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಅಂತ ಬರುವುದಿಲ್ಲ. ಬಹಳ ಜಾಗೃತರಾಗಿರ್ಬೇಕು. ನೀವು ಎಷ್ಟೇ ಒಳ್ಳೆ ಕೆಲಸದಲ್ಲಿರಿ, ನೀವು ಫಾರಿನ್ ಟೂರ್ ಮಾಡಿ, ನೀವು ಒಳ್ಳೆ ಕಂಪನಿಯಲ್ಲಿ ಕೆಲಸ ಮಾಡಿ ಸ್ಯಾಲರಿಯನ್ನ ಪಡ್ಕೊಳ್ಳಿ, ಸಮಾಧಾನ ಅಂತ ಬರುದಿಲ್ಲ. ಥಾಟ್ಸ್ ಯಾವಾಗ್ಲೂ ಏನಿರ್ತದೆ, ಇನ್ನೂ ಸ್ಯಾಲ್ರಿ ಜಾಸ್ತಿ ಬೇಕು, ಇನ್ನೂ ಏನೋ ಒಂದು ಸಾಧನೆ ಮಾಡ್ಬೇಕು, ಇನ್ನೂ ನನ್ಗೆ ಸಂಬಳದಲ್ಲಿ ಏರಿಕೆ ಆಗ್ಬೇಕು, ಈ ಥಾಟ್ಸ್ ಅನ್ನ ಇಟ್ಟುಕೊಂಡು ಹೋಗುವಂತಹ ಒಂದು ಸಾಧ್ಯ ಸಾಧ್ಯತೆಗಳೇ ತೀರಾ ಜಾಸ್ತಿ. ತಪ್ಪಂತ ನಾನಂತೂ ಹೇಳುದಿಲ್ಲ, ಖಂಡಿತ ನೀವು ಹೋಗ್ಬೋದು, ಏನು ತೊಂದರೆ ಇಲ್ಲ. ಇದೇ ಮೂಮೆಂಟ್ ಅಲ್ಲಿ ಕೆಲವರು ಹೈಯರ್ ಎಜುಕೇಶನ್ ಮಾಡ್ತಾರೆ, ವಿದೇಶ ಪ್ರಯಾಣ ಮಾಡುವವರು ಇರ್ತಾರೆ, ಮನೆಯಿಂದ ದೂರ ಹೋಗಿ ಕೆಲಸ ಮಾಡುವವರು ಇರ್ತಾರೆ, ಎಲ್ಲಾ ಮಾಡ್ತಾರೆ, ಏನು ತೊಂದರೆ ಇಲ್ಲ. ಆದ್ರೂ ಕೂಡ ಒಂದು ಹತ್ತು ಹತ್ತೊಂಬತ್ತು ಇಪ್ಪತ್ತೆಂಟನೇ ತಾರೀಕು ಜನಿಸಿದವರಿಗೆ ಈ ಪೀರಿಯಡ್ ಬಹಳ ಬಹಳ ಬಹಳಷ್ಟು ಇವ್ರಿಗೆ ಸ್ಟ್ರಗಲ್ ಮಾಡ್ಬೇಕಾದ ಆಗಿರುವಂತದ್ದು, ಅಥವಾ ಕೆಲವೆಲ್ಲ ಗೊಂದಲಗಳನ್ನ ಎದುರಿಸಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗಂತೂ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ. ಅರ್ಥ ಮಾಡ್ಕೊಂಡು ತುಂಬಾ ಚೆನ್ನಾಗಿರ್ತದೆ. ಇಪ್ಪತ್ತ ನಾಲ್ಕನೇ ವಯಸ್ಸು, ಅದರಲ್ಲಿ ಇಪ್ಪತ್ತ ಮೂರು, ಒಂದು ವೇಳೆ ಕಲ್ತಾಗಿದ್ರೆ ಇಪ್ಪತ್ತ ಮೂರು ಮತ್ತೆ ಇಪ್ಪತ್ತ ಇಪ್ಪತ್ತ ನಾಲ್ಕನೇ ವಯಸ್ಸಿಗೆ ನಿಮ್ಗೆ ಕೆಲಸ ಸಿಗುತ್ತೆ. ಯಾವುದೇ ಒಂದು ಕೆಲಸ ಸಾಧಾರಣ ಮಟ್ಟದ್ದೇ ಇರ್ಬೋದು, ಕೆಲಸ ಸಿಗುತ್ತೆ, ದಯವಿಟ್ಟು ಹೋಗಿ ಸೇರ್ಕೊಳ್ಳಿ ಅಂತ ಹೇಳ್ತೇನೆ. ಅದು ಬಹಳ ಫೇವರ್ ಆಫ್ the result ಅನ್ನ ನಿಮ್ಮ ಪಾಲಿಗೆ ಕೊಡ್ತದೆ ಮುಂದೆ ಹೋಗಿ, ಓಕೆನಾ. ಅದೇ ರೀತಿ ನಿಮ್ಗೆ ಇಪ್ಪತ್ತ ಐದನೇ ವಯಸ್ಸು ಬಂದಾಗ ಕೇರ್ಫುಲ್ ಆಗಿರಿ. ಇಪ್ಪತ್ತೈದನೇ ವಯಸ್ಸಲ್ಲಿ ನಿಮ್ಗೆ ಕೆಲಸ ಸಿಗ್ಬೇಕಾದ್ರೆ ಅಲ್ಲಿ ನೀವು ಸ್ಯಾಲ್ರಿಗೆ ತುಂಬಾ ಜಾಸ್ತಿ ಇಂಪಾರ್ಟೆನ್ಸ್ ಅನ್ನ ಕೊಡ್ತೀರಾ. ಈಗ ಇಪ್ಪತ್ತ್ ಮೂರಲ್ಲಿ ಕೆಲಸ ಸಿಗ್ಲಿಲ್ಲ, ಇಪ್ಪತ್ನಾಲ್ಕರಲ್ಲಿ ಸಿಗ್ಲಿಲ್ಲ ಅಂದ್ರೆ ಇಪ್ಪತ್ತೈದರಲ್ಲಿ ಸಿಗುತ್ತೆ. ಬಟ್ ಇಲ್ಲಿ ಏನ್ ಮಾಡ್ತೀರಾ ನೀವು, ಇಪ್ಪತ್ನಾಲ್ಕರಲ್ಲಿ ಕೆಲಸ ಆಗ್ಬೇಕಾದ್ರೆ ಕೆಲಸವನ್ನ ನೋಡ್ತೀರಾ, ಕೆಲಸ ಹೇಗಿದೆ, ಏನಿದೆ, ಯಾವ ಕಂಪನಿ ನೋಡ್ತೀರಾ, ಹೋಗಿ ಸೇರ್ಕೊಳ್ತೀರಾ, ಪರವಾಗಿಲ್ಲ. ಇಪ್ಪತ್ತೈದನೇ ವಯಸ್ಸಿನಲ್ಲಿ ಕೆಲಸ ಆಗ್ಬೇಕಾದ್ರೆ ಇಲ್ಲಿ ಬಹಳ ವಿಶೇಷವಾಗಿ ಏನ್ ಮಾಡ್ತೀರಾ, ಸ್ಯಾಲ್ರಿಗೆ ಜಾಸ್ತಿ ನೀವು ಕಾನ್ಸಂಟ್ರೇಷನ್ ಮಾಡ್ತೀರಾ. ತಪ್ಪಂತೂ ಖಂಡಿತ ಅಲ್ಲ, ಒಳ್ಳೆ ಸ್ಯಾಲ್ರಿ ಸಿಕ್ಕಿದ್ರೆ ನೀವು ಸೇರ್ಕೊಳ್ತೀರಾ. ನಾನು ಹೇಳ್ತೀನಿ, ಯಾವುದೇ ಸ್ಯಾಲ್ರಿ ಸಿಕ್ಕಿದ್ರು ಕೂಡ ಸೇರ್ಕೊಳ್ಳಿ, ಪರವಾಗಿಲ್ಲ. ಬಟ್ ಕೇರ್ಫುಲ್ ಆಗಿರಿ. ಇಪ್ಪತ್ತ ಐದನೇ ವಯಸ್ಸಿಗೆ ನಿಮಗೆ ರಿಲೇಶನ್ಶಿಪ್ ಬರುತ್ತೆ, ಪ್ರೀತಿ ಪ್ರೇಮ ಬರುತ್ತೆ ಅಂತ ಒಂದು ಇಂಡಿಕೇಶನ್ ಇದೆ. ನಾನು ಹೇಳ್ತೀನಿ, ತಪ್ಪಂತೂ ಅಲ್ಲ, ಬಟ್ ನೀವು ನೋಡ್ಕೊಳ್ಳಿ ಅದು ನಿಮ್ಗೆ ಒಳ್ಳೇದಾಗುತ್ತಾ ಇಲ್ವಾ, ಅವರ ಪೂರ್ವಾಪರಗಳೇನಿದೆ ಅದನ್ನೆಲ್ಲ ತಿಳ್ಕೊಂಡು ನೀವು ರಿಲೇಶನ್ಶಿಪ್ ಅಲ್ಲಿ ಪ್ರೊಸೀಡ್ ಆಗಿ ಅಂತ ಹೇಳ್ತೇನೆ. ಅನ್ಯಥಾ ಕೆಲವೊಂದು ಬಾರಿ ತೊಂದರೆಗಳನ್ನು ಎದುರಿಸಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗೆ ಬರ್ಬೋದು, ಓಕೆನಾ? ಅದೇ ನಿಮಗೆ ಇಪ್ಪತ್ತ ಆರನೇ ವಯಸ್ಸು ಬಂದಾಗ, ಟ್ವೆಂಟಿ ಸಿಕ್ಸ್ ಬಂದಾಗ ಒಂದನೇದಾಗಿ ಹೆಲ್ತ್ ನೋಡ್ಕೊಳ್ಬೇಕು, ಎರಡನೇದಾಗಿ ನಿಮ್ಮ ಕೆಲಸದಲ್ಲಿ ಚೇಂಜಸ್ ಬರುತ್ತೆ, ಯಾತೋ ಟ್ರಾನ್ಸ್ಫರ್ ಆಗುತ್ತೆ, ಯಾತೋ ನೀವು ಖುದ್ದು ಕೆಲಸ ಬೇಡ ಅಂತ ಬಿಟ್ಟು ಬೇರೆ ಕೆಲಸಕ್ಕೆ ಹೋಗ್ತೀರಾ ಅಂತ ಒಂದು ಇಂಡಿಕೇಶನ್ ಇದೆ. ತಪ್ಪಂತೂ ಖಂಡಿತ ಅಲ್ಲ, ಖಂಡಿತ ನೀವು ಪ್ರೊಸೀಡ್ ಆಗಿ ಅದರಲ್ಲಿ ಕೂಡ ಜಯಗಳಿಸುವಂತ ಯೋಗ ಭಾಗ್ಯ ನಿಮ್ಮ ಪಾಲಿಗೆ ಬರ್ಬೋದು. ಇಪ್ಪತ್ತ ಏಳನೇ ವಯಸ್ಸು ಬಂದಾಗ ಮದುವೆಯ ಒಂದು ಯೋಗ ನಿಮ್ಮ ಪಾಲಿಗೆ ಅಂತೂ ಡೆಫಿನೆಟ್ ಆಗಿ ಕ್ರಿಯೇಟ್ ಆಗುತ್ತೆ. ಇದೇ ಸಮಯದಲ್ಲಿ ಕೆಲಸದಲ್ಲಿ ಹೊಸತನ ಬೇಕು, ಅಥವಾ ಇದ್ದ ಕೆಲಸ ಬಿಟ್ಟು ಬೇರೆ ಕೆಲಸಕ್ಕೆ ಹೋಗ್ಬೇಕು, ಅಥವಾ ಒಂದು ಕೆಲಸ ಆಲ್ರೆಡಿ ಡ್ರಾಪ್ ಆಗಿದೆ ಇನ್ನೊಂದು ಕೆಲಸ ಬೇಕು ಅಂದಾಗ ಇಪ್ಪತ್ತ ಏಳನೇ ವಯಸ್ಸಿನಲ್ಲಿ ನಿಮ್ಗೆ ಕೆಲಸ ಸಿಗುತ್ತೆ, ಪರವಾಗಿಲ್ಲ, ನೀವು ಪ್ರೊಸೀಡ್ ಆಗ್ಬೋದು. ಇಪ್ಪತ್ತೆಂಟನೇ ವಯಸ್ಸು ನಿಮ್ಗೆ ತುಂಬಾ ಫೇವರಬಲ್ ರಿಸಲ್ಟ್ ಅನ್ನ ಕೊಡುದಿಲ್ಲ ಅಂತ ಒಂದು ಇಂಡಿಕೇಶನ್ ಇದೆ, ಅದರಿಂದಾಗಿ ನೀವು ಸ್ವಲ್ಪ ಜಾಗೃತರಾಗಿರಿ. ಒಟ್ಟಾರೆ ಹೇಳ್ಬೇಕಾದ್ರೆ, ಟೋಟಲ್ ಓವರ್ ಆಲ್ ಹೇಳ್ಬೇಕಾದ್ರೆ ಇಪ್ಪತ್ತೊಂಬತ್ತನೇ ವಯಸ್ಸು ಬಹಳಷ್ಟು ಅಲೆದಾಟ, ಬಹಳಷ್ಟು ಕಂಪನಿಗಳನ್ನ ಅಥವಾ ಕೆಲಸದ ಪ್ಲೇಸ್ಗಳನ್ನ ಚೇಂಜ್ ಮಾಡುವಂಥದ್ದು, ಪ್ರೀತಿ ಪ್ರೇಮದಲ್ಲಿ ಬಿದ್ದು ಒದಾಡುವಂಥದ್ದು, ತುಂಬಾನೇ ಡಿಪ್ರೆಸ್ಡ್ ಆಗುವಂಥದ್ದು, ಯಾಕೋ ಗೊತ್ತಿಲ್ಲ ತಾಯಿ ಜೊತೆಗೆ ಕೆಲವೊಮ್ಮೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗುವಂಥದ್ದು, ಮಾನಸಿಕ ರೀತಿಯಲ್ಲಿ ಟೋಟಲಿ ನೆಮ್ಮದಿಯನ್ನ ಕಳ್ಕೊಳ್ಳುವಂಥದ್ದು, ದಿಕ್ಕೇ ಕಾಣ್ತಾ ಇಲ್ಲಪ್ಪ ಏನ್ ಮಾಡ್ಕೋತಾ ಆ ಪರಿಸ್ಥಿತಿಯಲ್ಲಿ ನೀವು ಹೋಗುವಂಥದ್ದು ಕೆಲವೊಮ್ಮೆ ಬರುತ್ತೆ ಅಲ್ವಾ? ಅದೇ ಫಿಕ್ಸ್ ಅಂತ ನಾನು ಹೇಳಲ್ಲ, ಬಟ್ ಮೇ ಬಿ ಆ ಒಂದು ಸಿಚುವೇಶನ್ ಉಂಟಾಗುವಂತಹ ಎಲ್ಲಾ ಸಾಧ್ಯತೆಗಳು ಇದ್ದೇ ಇರ್ತವೆ. ಸ್ವಲ್ಪ ಕ್ಯಾರ್ ತಗೊಳ್ಳಿ ಅಂತ ಹೇಳ್ತೇನೆ, ಆ ಸ್ವಲ್ಪ ಕಾನ್ಸಂಟ್ರೇಷನ್ ತಗೊಳ್ಳಿ. ಈ ಸಮಯದಲ್ಲಿ ನಿಮ್ಮ ತಾಯಿಯ ಸಹಾಯವನ್ನ ಪಡ್ಕೊಳ್ಳಿ ಅಂತ ಹೇಳ್ತೇನೆ, ತಾಯಿಯ ಗೈಡೆನ್ಸ್ ಅನ್ನ ಪಡ್ಕೊಳ್ಳಿ, ಅವ್ರು ಒಳ್ಳೆ ಗೈಡೆನ್ಸ್ ಮಾಡ್ತಾರೆ, ಅದರ ಮುಖಾಂತರ ನಿಮ್ಮ ಮುಂದಿನ ಜೀವನಕ್ಕೆ ಅದು ನಾಂದಿ ಹಾಡುತ್ತೆ, ಬಹಳ ಫೇವರಬಲ್ ರಿಸಲ್ಟ್ ಅನ್ನ ನಿಮ್ಮ ಪಾಲಿಗೆ ಕ್ರಿಯೇಟ್ ಮಾಡುತ್ತೆ. ಇನ್ನು ನಿಮ್ಮ ವಯಸ್ಸು ನೋಡ್ಕೊಳ್ಳಿ, ನಿಮ್ಮ ವಯಸ್ಸು ನಿಮ್ಮ ವಯಸ್ಸು ಯಾವಾಗೆಲ್ಲ ಇಪ್ಪತ್ತೆಂಟು ಬರುತ್ತೆ, ಅಥವಾ ಮೂವತ್ತ ಏಳು ಬರುತ್ತೆ, ಅಥವಾ ನಲ್ವತ್ತಾರು ಬರುತ್ತೆ, ಅಥವಾ ಐವತ್ತೈದು ಬರುತ್ತೆ, ಅಥವಾ ಅರವತ್ತ ನಾಲ್ಕು ಬರುತ್ತೆ. ಈ ಮೂಮೆಂಟ್ ಎಲ್ಲ ಲೈಫಲ್ಲಿ ದೊಡ್ಡ ಮಟ್ಟಿಗೆ ಚೇಂಜಸ್ ಬರುವಂತಹ ಎಲ್ಲಾ ಸಾಧ್ಯತೆಗಳು. ಸ್ಟ್ರಗಲ್ ಇರುತ್ತೆ, ಬಟ್ ಚೇಂಜಸ್ ಬರುತ್ತೆ ಅಲ್ವಾ? ಒಂದ್ ವೇಳೆ ಎಲ್ಲ ಸರಿ ಉಂಟು ಅಂತಾದಾಗ ಇಪ್ಪತ್ತೆಂಟರಲ್ಲಿ ಮೂವತ್ತೇಳರಲ್ಲಿ ಎಲ್ಲ ಭಾಗ್ಯೋದಯ ಆಗುವಂತಹ ಯೋಗ ಭಾಗ್ಯ ಕೂಡ ನಿಮ್ಮ ಪಾಲಿಗೆ ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ. ಆನಂತರ ನಿಮ್ಗೆ ಏನಾದ್ರೂ ಪರ್ಸನಲ್ ಇಯರ್ ನಂಬರ್ ನೋಡ್ಲಿಕ್ಕೆ ಉಂಟು, ಪರ್ಸನಲ್ ಇಯರ್ ನಂಬರ್ ಅಲ್ವಾ, ಟೋಟಲ್ ಮಾಡಿ ಪರ್ಸನಲ್ ಇಯರ್ ನಂಬರ್ ಹೇಗೆ ನೋಡ್ತೀರಾ ನೀವು? ಪರ್ಸನಲ್ ಇಯರ್ ನಂಬರ್ ನೋಡ್ಬೇಕಾದ್ರೆ ನಿಮ್ಗೆ ಆ ಒಂದು ವಿಡಿಯೋ ನಾನು ಆಲ್ಮೋಸ್ಟ್ ಹಾಕಿದ್ದೇನೆ, ದಯವಿಟ್ಟು ಅದನ್ನ ರೆಫರ್ ಮಾಡಿ ಅದನ್ನ ನೋಡ್ಕೊಳ್ಳಿ, ಆಗ ಗೊತ್ತಾಗುತ್ತೆ ನಿಮ್ಗೆ ಪರ್ಸನಲ್ ಇಯರ್ ನಂಬರ್ ಹೇಗೆ ತೆಗಿಬೇಕಂತ. ಪರ್ಸನಲ್ ಇಯರ್ ನಂಬರ್ ಅನ್ನ ನೀವು ತೆಗೆದು ಅದನ್ನ ನೋಡಿದಾಗ ಅದ್ರಲ್ಲಿ ಏನಾದ್ರೂ ನಂಬರ್ ಒನ್ ಬಂತು ಆ ವರ್ಷಕ್ಕೆ, ಆವಾಗ ಕೂಡ ನಿಮ್ಮ ಲೈಫಲ್ಲಿ ಏನಾಗುತ್ತೆ, ಹೊಸತನ ಬರುತ್ತೆ, ಹೊಸ ಕೆಲಸ ಸಿಗುತ್ತೆ, ಹೊಸ ಜಾಗಕ್ಕೆ ಹೋಗುವಂತ ಯೋಗ ಭಾಗ್ಯ ಕೂಡ ನಿಮ್ಮ ಪಾಲಿಗೆ ಹಂಡ್ರೆಡ್ ಪರ್ಸೆಂಟ್ ಕ್ರಿಯೇಟ್ ಆಗುತ್ತೆ. ನೀವು ಅದನ್ನ ಟೆಸ್ಟ್ ಮಾಡಿ ನೋಡ್ಬೋದು, ಬಹಳ ಚೆನ್ನಾಗಿ ಅದು ವರ್ಕ್ ಆಗುತ್ತೆ. ಇನ್ನು ಒಂದು ಹತ್ತು ಹತ್ತೊಂಬತ್ತು ಇಪ್ಪತ್ತೆಂಟನೇ ತಾರೀಕಿಗೆ ಜನಿಸಿದವರಿಗೆ ಅವರ ವಯಸ್ಸು ಬಂದು ಮೂವತ್ತರಿಂದ ಮೂವತ್ತೊಂಬತ್ತು ನಡೆಯುವಾಗ thirty to thirty nine running ಆಗ್ತುಂಟು ಆ ಮೂಮೆಂಟ್ ಅಲ್ಲಿ is a much better period ಅಂತ ಹೇಳ್ತೇನೆ. ನಿಮ್ಮೆಲ್ಲ ಆಸೆ ಆಕಾಂಕ್ಷೆಗಳು ಈಡೇರುವಂತ ಸಮಯ, ಭಾಗ್ಯೋದಯ ಆಗುವಂತ ಸಮಯ, ಕೆಲಸದಲ್ಲಿ ಚೇಂಜಸ್ ತರುವಂತ ಸಮಯ, ಕಾರ್ಯಕ್ಷೇತ್ರ ಬದಲಾವಣೆ ಆಗುವಂತ ಸಮಯ, ಟ್ರಾನ್ಸ್ಫರ್ ಆಗುವಂತ ಸಮಯ, ಪ್ರಮೋಷನ್ ಸಿಗುವಂತ ಸಮಯ, ಮದುವೆ ಆಗುವಂತ ಸಮಯ, ಮಕ್ಕಳಾಗುವಂತ ಸಮಯ ಎಲ್ಲವೂ ಕೂಡ ಈ ಮೂಮೆಂಟ್ ಅಲ್ಲಿ ನಿಮ್ಗೆ ಕ್ರಿಯೇಟ್ ಆಗುತ್ತೆ.
ಇದು ಮಾತ್ರ ಬಹಳ ಫೇವರಬಲ್ ಆಗುತ್ತೆ ಖಂಡಿತ. ಇಪ್ಪತ್ತರಿಂದ ಇಪ್ಪತ್ತೊಂಬತ್ತು ಸ್ಟ್ರಗಲ್ ಇರುತ್ತೆ, ಬಟ್ ಮೂವತ್ತರಿಂದ ಮೂವತ್ತೊಂಬತ್ತು ಮಾತ್ರ ಗೆಲ್ಲುವಂತ ಯೋಗ ಭಾಗ್ಯ ನಿಮ್ಗೆ ಕ್ರಿಯೇಟ್ ಆಗುತ್ತೆ. ಕೆಲವರೆಲ್ಲ ಏನ್ ಮಾಡ್ತಾರೆ, ಇನ್ನೂ ಹೈಯರ್ ಎಜುಕೇಶನ್ ಮಾಡ್ಬೇಕಂತ ಇದರಲ್ಲಿ ಹೋಗ್ತಾರೆ. ಖಂಡಿತ ನೀವು ಮಾಡ್ಕೊಳ್ಬೋದು, ಏನು ತೊಂದರೆ ಇಲ್ಲ. ಹೈಯರ್ ಎಜುಕೇಶನ್ ಮಾಡುವ ಯೋಗ ಭಾಗ್ಯ ಕೂಡ ನಿಮ್ಮ ಪಾಲಿಗೆ ಕ್ರಿಯೇಟ್ ಆಗುತ್ತೆ. ತುಂಬಾ ಜನಕ್ಕೆ ಮೂವತ್ತ ಒಂದನೇ ವಯಸ್ಸು, ಆನಂತರ ಮೂವತ್ತ ಏಳನೇ ವಯಸ್ಸು ಬಂದಾಗ ಏನಾಗುತ್ತೆ, ಮದುವೆ ಒಂದು ಯೋಗ ಭಾಗ್ಯ ಕೂಡ ಇಲ್ಲಿ ಕ್ರಿಯೇಟ್ ಆಗುತ್ತೆ. ನೀವು ನೋಡ್ಕೊಳ್ಬೋದು ಅದನ್ನ. ಈ ಸಮಯದಲ್ಲಿ ಮೇ ಬಿ ಮದುವೆ ಆಗುವಂತ ಯೋಗ ಭಾಗ್ಯ ಕೂಡ ನಿಮ್ಮ ಪಾಲಿಗೆ ಕ್ರಿಯೇಟ್ ಆಗ್ಬೋದು. ಪರ ಅದಕ್ಕಿಂತ ಮುಂಚೆ ಕೂಡ ಆಗ್ಬೋದು, ನಾನು ಇಲ್ಲ ಅಂತ ಹೇಳಲ್ಲ, ಬಟ್ ಒಂದು ನಾರ್ಮಲ್ ವಯಸ್ಸನ್ನು ಹೇಳ್ತಾ ಇದ್ದೀನಿ. ಈ ಸಮಯದಲ್ಲಿ ಮದುವೆ ಆಗುವಂತ ಯೋಗ ಭಾಗ್ಯ ನಿಮ್ಮ ಪಾಲಿಗೆ ಕೂಡಿ ಬರ್ಬೋದು. ಓಕೆ, ಆನಂತರ ಏನಾಗುತ್ತೆ, ನಿಮ್ಮ ನಿಮ್ಮ ವಯಸ್ಸು ಬಂದು ಯಾವಾಗೆಲ್ಲ ಮೂವತ್ತ ಮೂರು ಮತ್ತೆ ಮೂವತ್ತ ನಾಲ್ಕು ಮತ್ತೆ ಮೂವತ್ತ ಐದು ರನ್ನಿಂಗ್ ಆಗುತ್ತೆ. ಈ ಮೂಮೆಂಟ್ ಅಲ್ಲಿ ಮನೆ, ಜಾಗ, ವಾಹನ ತಗೊಳ್ಳುವಂತ ಯೋಗ ಭಾಗ್ಯ ಕ್ರಿಯೇಟ್ ಆಗುತ್ತೆ. ಖಂಡಿತ ಅದ್ರಲ್ಲಿ ನೀವು ಪ್ರೊಸೀಡ್ ಆಗ್ಬೋದು, ಏನು ಸಮಸ್ಯೆ ಇಲ್ಲ. ಮೂವತ್ತ ನಾಲ್ಕರಲ್ಲಿ ಬಹಳ ವಿಶೇಷವಾಗಿ ಹೇಳ್ಬೇಕಾದ್ರೆ ಕಾರ್ಯಕ್ಷೇತ್ರದಲ್ಲಿ ಬದಲಾವಣೆ ಬರುವಂತ ಯೋಗ ಭಾಗ್ಯ ಕೂಡ ನಿಮ್ಮ ಪಾಲಿಗೆ ಇರುತ್ತೆ. ತರ್ಟಿ ಫೋರ್ ಬಂದಾಗ ತರ್ಟಿ ಫೋರ್ ಬಂದಾಗ ಕಾರ್ಯಕ್ಷೇತ್ರದಲ್ಲಿ ಬಹಳ ದೊಡ್ಡ ಮಟ್ಟಿಗೆ ಹೋಗುವಂತದ್ದು, ಅಥವಾ ಕಾರ್ಯಕ್ಷೇತ್ರ ಬದಲಾವಣೆ ಆಗುವಂತದ್ದು, ಅಥವಾ ಕಾರ್ಯಕ್ಷೇತ್ರ ಕೆಲಸ ಇನ್ನೂ ಸಿಕ್ಕಿಲ್ಲಪ್ಪ ಹೊಸ ಕೆಲಸ ಸಿಗುವಂತ ಯೋಗ ಭಾಗ್ಯ ಕೂಡ ನಿಮ್ಮ ಪಾಲಿಗೆ ಡೆಫಿನೆಟ್ ಆಗಿ ಕ್ರಿಯೇಟ್ ಆಗುತ್ತೆ. ಅದರ ಜೊತೆಗೆ ಯಾರಿಗೆಲ್ಲ ಮದುವೆ ಆಗಿದೆ ಅವರಿಗೆ ಮೂವತ್ತೈದನೇ ವಯಸ್ಸಿನಲ್ಲಿ ಸಂತಾನ ಭಾಗ್ಯ ಅಂತ ಇಂಡಿಕೇಶನ್ ಇದೆ ಮದುವೆ ಆದವರಿಗೆ. ಓಕೆ, ಸಂತಾನ ಭಾಗ್ಯ ಅಂತ ಇದೆ, ಖಂಡಿತ ಮೂವತ್ತೈದರಲ್ಲಿ ಸಂತಾನ ಭಾಗ್ಯ ಆಗುವಂತ ಯೋಗ ಭಾಗ್ಯ ಕೂಡ ನಿಮ್ಮ ಪಾಲಿಗೆ ಕ್ರಿಯೇಟ್ ಆಗುತ್ತೆ. ಇನ್ನು ಕೆಲವರಿಗೆಲ್ಲ ಮೂವತ್ತ ಆರನೇ ವಯಸ್ಸು ಬಂದಾಗ ಫಾರಿನ್ ಟೂರ್ ಮಾಡುವಂತದ್ದು, ಫಾರಿನ್ಗೆ ಹೋಗುವಂತದ್ದು, ಕೆಲಸ ಚೇಂಜ್ ಆಗುವಂತದ್ದು, ಅಲ್ಲಿ ಕೂಡ ಟ್ರಾನ್ಸ್ಫರ್ ಆಗುವಂತ ಯೋಗ ಭಾಗ್ಯ ಕೂಡ ನಿಮ್ಮ ಪಾಲಿಗೆ ಡೆಫಿನೆಟ್ ಆಗಿ ಕ್ರಿಯೇಟ್ ಆಗುತ್ತೆ. ಬೇಕಾದ್ರೆ ನೀವು ಇದನ್ನ ಚೆಕ್ ಮಾಡಿ ನೋಡ್ಬೋದು ಅಂತ ಹೇಳಿದ್ರೆ ಬಹಳ ಫೇವರಬಲ್ ರಿಸಲ್ಟ್ ಅನ್ನ ನೀವು ಪಡ್ಕೊಳ್ಬಹುದು. ಇನ್ನು ನಲ್ವತ್ತರಿಂದ ನಲ್ವತ್ತೊಂಬತ್ತರ ಎ ಸೀರೀಸ್ ಬಂದಾಗ ಫೋರ್ಟಿ ಟು ಫೋರ್ಟಿ ನೈನ್ ಇದು ಬಹಳ ಚಾಲೆಂಜಿಂಗ್ ಪೀರಿಯಡ್ ಆಗುತ್ತೆ ನಿಮ್ಮ ಪಾಲಿಗೆ, ರೈಟ್ ತಾನೆ? ಓಕೆನಾ? ಒಳ್ಳೇದಲ್ಲ ಅಂತ ನಾನಂತೂ ಹೇಳುದಿಲ್ಲ, ಆದ್ರೂ ಕೂಡ ಯಾಕೋ ಗೊತ್ತಿಲ್ಲ ಹೆಜ್ಜೆ ಹೆಜ್ಜೆಗೂ ಮೋಸಗಳನ್ನ ನೋಡುವ ನೋಡಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗಂತೂ ಡೆಫಿನೆಟ್ ಆಗಿ ಬರ್ಬೋದು. ಇಲ್ಲಿರುವಂತಹ ಬಹುದೊಡ್ಡ ರಿಸಲ್ಟ್ ಅಂದ್ರೆ ಮನೆ ಮಾಡುವಂಥದ್ದು. ಓಕೆ, ಮನೆ ಮಾಡುವಂತ ಯೋಗ ಭಾಗ್ಯ ಯಾವಾಗ ಬರುತ್ತೆ ನಿಮ್ಗೆ ಮನೆ ಮಾಡುವಂಥದ್ದು? ನಲ್ವತ್ತ ಮೂರು, ನಲ್ವತ್ತ ನಾಲ್ಕು, ನಲ್ವತ್ತ ಐದರಲ್ಲಿ ಮನೆ ಮಾಡುವಂತಹ ಯೋಗ ಭಾಗ್ಯ ಡೆಫಿನೆಟ್ ಆಗಿ ಕ್ರಿಯೇಟ್ ಆಗುತ್ತೆ. ಅದನ್ನ ಅಷ್ಟೇ ಪಾಸಿಟಿವ್ ವೇಯಲ್ಲಿ ಉಂಟು ಮಾಡ್ಕೊಳ್ಳಿ. ಒಂದ್ ವೇಳೆ ಆಗ್ತಾ ಇಲ್ಲ ಅಂದ್ರೆ ಜಾತಕ ತೋರಿಸಿ ಅಂತ ಹೇಳ್ತೇನೆ. ಯಾರಿಗಾದ್ರೂ ಜಾತಕ ತೋರಿಸಿ ಅದರಲ್ಲಿ ಏನು ಏನಿದೆ ಅದನ್ನ ಕನ್ಕ್ಲೂಷನ್ ಏನಿದೆ ಅದನ್ನ ಅದನ್ನ ಪಡ್ಕೊಂಡು ಅದಕ್ಕೆ ಪರಿಹಾರ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ಇಲ್ಲಾಂದ್ರೆ ಒಂದು ಹತ್ತು ಹತ್ತೊಂಬತ್ತು ಇಪ್ಪತ್ತೆಂಟರಲ್ಲಿ ಜನಿಸಿದವರಿಗೆ ನಲ್ವತ್ತರಿಂದ ನಲವತ್ತೊಂಬತ್ತು ಎ ಸೀರೀಸ್ ಮನೆ ಮಾಡ್ಲಿಕ್ಕೆ ಬಹಳ ದೊಡ್ಡ ಮಟ್ಟಿಗೆ ಇಂಪ್ಯಾಕ್ಟ್ ಅನ್ನೋದು ಕ್ರಿಯೇಟ್ ಮಾಡುತ್ತೆ. ಡೆಫಿನೆಟ್ ಆಗಿ ನೋಡಿ, ಮೋಸ ಹೋಗುವಂತದ್ದು ಇರುತ್ತೆ, ತೊಂದರೆಗಳಿರುತ್ತೆ, ಕಾರ್ಯಕ್ಷೇತ್ರದಲ್ಲಿ ಬದಲಾವಣೆಗಳಾಗುತ್ತೆ, ಕಾರ್ಯಕ್ಷೇತ್ರದಲ್ಲಿ ಕೆಲವೊಂದು ಬಾರಿ ಆ ಫ್ರಾಡ್ ಆಗಿ ನಿಮ್ಗೆ ಆ ಕೋರ್ಟ್ ಕಚೇರಿಯಲ್ಲಿ ಯೋಗ ಕೂಡ ಕ್ರಿಯೇಟ್ ಆಗ್ಬೋದು, ವಿಷಯ ಬೇರೆ. ಅದ್ರ ಜೊತೆಗೆ ನಿಮ್ಗೆ ಮನೆ ಮಾಡುವಂತ ಡೆಫಿನೆಟ್ ಆದ ಒಂದು ಯೋಗ ಕ್ರಿಯೇಟ್ ಆಗುತ್ತೆ. ನೀವು ಈ ಮೂಮೆಂಟ್ ಅಲ್ಲಿ ಖಂಡಿತ ಪ್ರೊಸೀಡ್ ಆಗ್ಬೋದು, ಏನು ತೊಂದರೆ ಇಲ್ಲ. ಓಕೆ, ಗೊತ್ತಾಯ್ತು ಅಂತ ಇಟ್ಕೊಳ್ತೇನೆ. ಅದೇ ರೀತಿ ಇದರಲ್ಲಿ ನಿಮ್ಗೆ ಬಹಳ ವಿಶೇಷವಾಗಿ ಹೇಳ್ಬೇಕಾದ್ರೆ ನಲ್ವತ್ತಾರು, ನಲ್ವತ್ತೇಳು, ನಲ್ವತ್ತ ಎಂಟರಲ್ಲಿ ಅನಾರೋಗ್ಯ ಕಾಡುವಂಥದ್ದು, ಬಹಳ ದೊಡ್ಡ ಮಟ್ಟಿಗೆ ಸಮಸ್ಯೆಗಳು ನಿಮ್ಮನ್ನ ಆವರಿಸುವಂಥದ್ದು. ಕೆಲವರಿಗೆಲ್ಲ ಈ ಎಲ್ಲ ಕೆಲವರೆಲ್ಲ <clears throat> ಲಂಚ ತಗೊಂಡು ಸಿಕ್ಕಾಕೊಳ್ತಾರೆ, ಅಥವಾ ಕೆಲವರೆಲ್ಲ ಏನು ಇನ್ವೆಸ್ಟ್ಮೆಂಟ್ ಮಾಡಿ ಸಿಕ್ಕಾಕೊಳ್ತಾರೆ, ಯಾರಿಗೂ ದುಡ್ಡು ಕೊಟ್ಟು ಸಿಕ್ಕಾಕೊಳ್ತಾರೆ. ಅವ್ರು ಕೆಲವ ಕೆಲವರಿಗೆಲ್ಲ ಇದು ಸಮಸ್ಯೆ ಆಗ್ಬೋದು. ಕೋರ್ಟ್ ಕಚೇರಿ ಅಲೆಯುವಂತೆ ನಿಮ್ಗೆ ಬರ್ಬೋದು, ಕೋರ್ಟ್ ಕಚೇರಿ ಅಲಿಬೇಕಾದಂತ ಅನಿವಾರ್ಯತೆ ಬರ್ಬೋದು. ಅದ್ರ ಜೊತೆಗೆ ಕೆಲವರಿಗೆಲ್ಲ ಮೃತ್ಯು ತುಲ್ಯ ಕಷ್ಟವನ್ನ ಈ ಸಮಯದಲ್ಲಿ ಅನುಭವಿಸಬೇಕಾದಂತಹ ಅನಿವಾರ್ಯತೆ ಬರ್ಬೋದು ಅಂತ ಹೇಳಿದ್ರೆ ಬಿ ಕೇರ್ಫುಲ್, ತುಂಬಾ ಕೇರ್ಫುಲ್ ಆಗಿರಿ. ಅದ್ರ ಜೊತೆಗೆ ನೆನ್ಪಿಟ್ಕೊಳ್ಳಿ, ಆ ಏನಾದ್ರೂ ನಿಮ್ಮ ನಿಮ್ಮ ಒಂದು ಹೈಟ್ ಇದೆಯಲ್ವಾ, ತುಂಬಾ ದೊಡ್ಡ ಹೈಟ್ ಇದೆ ನಿಮ್ಗೆ. ಸಾಧಾರಣ ಮಟ್ಟಿಗೆ ಹೇಳ್ಬೇಕಾದ್ರೆ ಐದು ಪಾಯಿಂಟ್ ಏಳು, ಐದು ಪಾಯಿಂಟ್ ಎಂಟು, ಐದು ಪಾಯಿಂಟ್ ಒಂಬತ್ತು ಅಥವಾ ಆರು ಫೀಟ್ ಇದ್ದೀರಾ ನೀವು ಅಂದಾಗ ಅದರಲ್ಲೂ ಕೂಡ ಆ ಹೈಟ್ ಇರಬೇಕು. ಅದರ ಜೊತೆಗೆ ಒಂದು ಹತ್ತು ಹತ್ತೊಂಬತ್ತು ಇಪ್ಪತ್ತೆಂಟು ನಿಮ್ಮ ತಾರೀಕು ಇರಬೇಕು. ಆ ಮೂಮೆಂಟ್ ಅಲ್ಲಿ ನಿಮ್ಗೆ ನಲ್ವತ್ತರಿಂದ ನಲ್ವತ್ತೊಂಬತ್ತರಲ್ಲಿ ಅನಾರೋಗ್ಯ ಬಹಳ ದೊಡ್ಡ ಮಟ್ಟಿಗೆ ಕಾಡ್ಬೋದು, ಮೃತ್ಯು ತುಲ್ಯ ಕಷ್ಟ ನಿಮ್ಮನ್ನ ಬಹಳ ವಿಶೇಷವಾಗಿ ಕಾಡ್ಬೋದು. ಅದರ ಜೊತೆಗೆ ಕೋರ್ಟ್ ಕಚೇರಿ, ಪೊಲೀಸ್ ಸ್ಟೇಷನ್ ಅದು ಇದು ಅಲಿಯುವ ಸಾಧ್ಯತೆಗಳು ಕೂಡ ತಳ್ಳಿ ಹಾಕುವಂತೆಲ್ಲ ನೆನ್ಪಿಟ್ಕೊಳ್ಳಿ. ಯಾರೆಲ್ಲ ಈ ವಯಸ್ಸಲ್ಲಿ ನೀವೇನಾದ್ರೂ ಒಂದು ಹತ್ತು ಹತ್ತೊಂಬತ್ತು ಇಪ್ಪತ್ತೆಂಟಕ್ಕೆ ಜನನಾಗಿ ಈ ವಯಸ್ಸಲ್ಲಿ ರನ್ ಆಗ್ತಾ ಇದ್ದೀರಾ, ಕೇರ್ಫುಲ್ ಆಗಿರಿ, ಅನ್ಯಥ ತೊಂದರೆಗಳನ್ನ ನೀವು ಕಾಲ ಮೇಲೆ ಹೇಳ್ಕೊಳ್ತೀರಾ ಅಂತ ಒಂದು ಇಂಡಿಕೇಶನ್ ಇದೆ. ಅರ್ಥ ಆಯ್ತು ಅಂತ ಇಟ್ಕೊಳ್ತೇನೆ, ಓಕೆನಾ? ಅಷ್ಟು ಸುಲಭ ಅಲ್ಲ ಈ ಒಂದು. ನೋಡಿ, ಫೇವರಬಲ್ ಇದೆ, ನೀವು ಪಾಸಿಟಿವ್ ಅಲ್ಲಿ ಬಳಸ್ಕೊಂಡಾಗ ಉನ್ನತ ಮಟ್ಟಕ್ಕೆ ಏರುವಂತದ್ದು, ಇದುವರೆಗೆ ಇಲ್ಲದಂತ ಎಲ್ಲಾ ಸಾಧ್ಯ ಸಾಧ್ಯತೆಗಳು ನಿಮ್ಮ ಪಾಲಿಗೆ, ಅಧಿಕಾರಕ್ಕೆ ವರ್ಗ ಅಧಿಕಾರ ವರ್ಗಕ್ಕೆ ಏರುವಂತದ್ದು, ಅದೆಲ್ಲ ಕೂಡ ಪಾಸಿಬಿಲಿಟಿನೇ. ಒಂದು ವೇಳೆ ತಪ್ಪು ಮಾಡಿದ್ರಿ ಅಂದಾಗ, ಒಂದು ವೇಳೆ ಎಲ್ಲೋ ಒಂದ್ ಕಡೆ ಅಲ್ವಾ ಅನಾರೋಗ್ಯ ಬಂತು, ನೆಗ್ಲೆಕ್ಟ್ ಮಾಡಿಬಿಟ್ರಿ ಅಲ್ವಾ, ಹೋಗ್ಲೇ ಇಲ್ಲ ಹಾಸ್ಪಿಟಲ್ಗೆ, ಇಲ್ಲಪ್ಪ ನಾನೆಲ್ಲ ಸರಿ ಇದ್ದೇನೆ ಆ ರೀತಿ ಅಂದ್ಬಿಟ್ರಿ, ಮೇ ಬಿ ಅದು ನಿಮ್ಗೆ ತುಂಬಾನೇ ಕ್ರೋನಿಕ್ಕಿಗೆ ಕನ್ವರ್ಟ್ ಆಗುವಂತ ಎಲ್ಲಾ ಸಾಧ್ಯತೆಗಳು ಇದ್ದೇ ಇದೆ ನಿಮ್ಗೆ ನಲ್ವತ್ತರಿಂದ ನಲ್ವತ್ತೊಂಬತ್ತರ ಏಜ್ ಸೀರೀಸ್ ಅಲ್ಲಿ. ಅರ್ಥ ಮಾಡ್ಕೊಂಡ್ರೆ ತುಂಬಾನೇ ಫೇವರಬಲ್ ಆಗುತ್ತೆ. ಐವತ್ತರಿಂದ ಐವತ್ತೊಂಬತ್ತರ ಏಜ್ ಸೀರೀಸ್ ರನ್ ಆಗುತ್ತೆ ನಿಮ್ಗೆ. ಅಂದ್ರೆ ಒಂದು ಹತ್ತು ಹತ್ತೊಂಬತ್ತು ಇಪ್ಪತ್ತೆಂಟು ಐವ ಐವತ್ತರಿಂದ ಐವತ್ತೊಂಬತ್ತನೇ ಏಜ್ ಸೀರೀಸ್ ರನ್ ಆದಾಗ ಸೂರ್ಯನ ಅಂಕೆಯಲ್ಲಿ ಜನನ ಆಗಿದ್ದೀರಾ, ಫೇವರಬಲ್ ಅಂತ ಖಂಡಿತ ಆಗುತ್ತೆ. ಬಟ್ ಈ ಸಮಯದಲ್ಲಿ ಏನಾಗುತ್ತೆ, ನಿಮ್ಮ ಮ್ಯಾರಿಡ್ ಲೈಫ್ ಅಲ್ಲಿ ಡಿಸ್ಟರ್ಬೆನ್ಸ್ ಆಗ್ಬೋದು, ನಿಮ್ಗೆ ಇಲ್ಲಿ ಕೂಡ ಅನಾರೋಗ್ಯ ಕಾಡ್ಬೋದು, ಇಲ್ಲಿ ಕೂಡ ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಬದಲಾವಣೆಗಳು ಬರ್ಬೋದು ಅಂತ ಒಂದು ಇಂಡಿಕೇಶನ್ ಇದೆ. ಇದನ್ನ ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಕೂಡ ನಿಮ್ಗೆ ಮನೆ ಮಾಡುವಂತ ಯೋಗ ಭಾಗ್ಯ ಡೆಫಿನೆಟ್ ಆಗಿ ಇಲ್ಲಿ ಕ್ರಿಯೇಟ್ ಆಗುತ್ತೆ. ಹೆಚ್ಚಾಗಿ ಮನೆ ಚೇಂಜ್ ಮಾಡುವಂಥದ್ದು, ಮನೆ ಮಾರುವಂಥದ್ದು, ಜಾಗ ಮಾರುವಂಥದ್ದು, ವಾಹನ ಮಾರುವಂಥದ್ದು ಯೋಗ ಬಗ್ಗೆ ವಿಪರೀತ ಜಾಸ್ತಿಯಲ್ಲಿ ಜಾಸ್ತಿಯಾಗಿ ಇಲ್ಲಿ ಕ್ರಿಯೇಟ್ ಆಗುತ್ತೆ. ಜೊತೆಗೆ ನರಕ್ಕೆ ಸಂಬಂಧಪಟ್ಟಂತ ದೋಷಗಳು ನಿಮ್ಮನ್ನ ಕಾಡುವಂಥದ್ದು, ಅದರ ಜೊತೆಗೆ ಕೆಲವೊಮ್ಮೆ ನಪುಂಸಕತೆ ಈ ಸಮಯದಲ್ಲಿ ಮಾಮೂಲಾಗಿ ಬರುತ್ತೆ, ಮೇ ಬಿ ಇರುವಂತದ್ದು. ಆನಂತರ ಅನಾರೋಗ್ಯ ಅಂತೂ ಬಹಳ ವಿಶೇಷವಾಗಿ ನಿಮ್ಮನ್ನ ಕಾಡುವ ಸಾಧ್ಯತೆಗಳು ತೀರಾ ಜಾಸ್ತಿ. ನಾನು ಒಂದು ಸಮಯ ಕೊಡ್ತೇನೆ, ಆ ಸಮಯವನ್ನು ನೋಡ್ಕೊಳ್ಳಿ. ಆ ಸಮಯ ಬಂದು ನಿಮ್ಗೆ ಐವತ್ತಾರು, ಐವತ್ತ ಏಳು, ಐವತ್ತ ಎಂಟು ಈ ಸಮಯದಲ್ಲಿ ಮೇ ಬಿ ನಿಮ್ಮ ಮ್ಯಾರಿಡ್ ಲೈಫ್ಗೆ ಸಂಬಂಧ ತೊಂದರೆಗಳು ಬರ್ಬೋದು, ಪಾರ್ಟ್ನರ್ ನಿಂದ ತೊಂದರೆಗಳಾಗ್ಬೋದು, ಅಲ್ಲ ಬೇರೆ ಕಡೆ ಕೂಡ ಆಗ್ಬೋದು, ನಾನು ಇಲ್ಲ ಅಂತ ಹೇಳಲ್ಲ. ಈ ಸಮಯದಲ್ಲಿ ನಿಮ್ಮ ಮ್ಯಾರೇಜ್ಗೆ ತುಂಬಾನೇ ಕಾನ್ಸಂಟ್ರೇಷನ್ ಮಾಡಬೇಕು, ನಿಮ್ಮ ಪಾರ್ಟ್ನರ್ ಜೊತೆಗೆ ತುಂಬಾ ಚೆನ್ನಾಗಿ ರಿಲೇಶನ್ಶಿಪ್ ಅನ್ನ ಮೇಂಟೈನ್ ಮಾಡಬೇಕು, ತುಂಬಾ ಒಳ್ಳೆ ಬಿಹೇವಿಯರ್ ಅನ್ನು ಇಟ್ಕೊಳ್ಬೇಕು. ಅದರ ಜೊತೆಗೆ ಪಾರ್ಟ್ನರ್ಶಿಪ್ ಬಿಸ್ನೆಸ್ ಮಾಡೋದಾದ್ರೂ ಕೂಡ ಅವ್ರ ಜೊತೆಗೆ ಒಳ್ಳೆ ರಿಲೇಶನ್ಶಿಪ್ ಅನ್ನ ಮೇಂಟೈನ್ ಮಾಡಬೇಕು. ನಿಮ್ಮ ಮಾತಿನಲ್ಲಿ ಬಹಳ ಗಮನ ಕೊಡಬೇಕು ನೀವು. ಅನ್ಯಥಾ ನಿಮ್ಗೆ ಇದು ಹೆಲ್ತ್ ರಿಲೇಟೆಡ್ ಜೊತೆಗೆ ನಿಮ್ಮ ಮ್ಯಾರಿಡ್ ಲೈಫ್ ಅಲ್ಲಿ ಕೆಲವೊಂದು ಡಿಸ್ಪ್ಯೂಟ್ಸ್ ಗಳನ್ನ ಕೊಡುವಂತ ಸಾಧ್ಯತೆ ತೀರಾ ಜಾಸ್ತಿ. ಐವತ್ತರಿಂದ ಐವತ್ತೊಂಬತ್ತರ ಏಜ್ ಸೀರೀಸ್ ಅರ್ಥ ಮಾಡ್ಕೊಂಡ್ರೆ ತುಂಬಾನೇ ಫೇವರಬಲ್ ಆಗುತ್ತೆ. ಇನ್ನು ಒಂದು ಹತ್ತು ಹತ್ತೊಂಬತ್ತು ಇಪ್ಪತ್ತೆಂಟು ಒಂದು ಹತ್ತು ಹತ್ತೊಂಬತ್ತು ಇಪ್ಪತ್ತೆಂಟನೇ ತಾರೀಕು ಜನಿಸಿದವರಿಗೆ ಅರವತ್ತರಿಂದ ಅರವತ್ತೊಂಬತ್ತರ ಏಜ್ ಸೀರೀಸ್ ನಡೆಯುವಾಗ ನಾನು ಹೇಳ್ತೀನಿ ಹೆಲ್ತ್, ಆರೋಗ್ಯ ಇಲ್ಲಿ ಬಹಳ ದೊಡ್ಡ ಮಟ್ಟಿಗೆ ಆರೋಗ್ಯದಲ್ಲಿ ಸಮಸ್ಯೆ ಆಗ್ಬೋದು. ಕಿಡ್ನಿ ರಿಲೇಟೆಡ್ ಪ್ರಾಬ್ಲಮ್ಸ್ ನಿಮ್ಮನ್ನ ಕಾಡ್ಬೋದು. ನಿಮ್ಗೆ ಏನಾದ್ರು ಶುಗರ್ ಪ್ರಾಬ್ಲಮ್ ಇದೆ ಅಥವಾ ನಿಮ್ಗೆ ಬ್ಲಡ್ ರಿಲೇಟೆಡ್ ಯಾವುದೇ ಒಂದು ರೀತಿಯ ಸಮಸ್ಯೆ ಉಂಟು ಅಂತ ಆದಾಗ ಬಿ ಕೇರ್ಫುಲ್, ತುಂಬಾ ಕೇರ್ಫುಲ್ ಆಗಿದೆ, ಓಕೆನಾ? ಹಾಗಾದ್ರೆ ಇದು ಗೊತ್ತಾಯ್ತು ನಿಮ್ಗೆ. ಇದು ಸಾಧಾರಣ ಮಟ್ಟಿಗೆ ಡೀಟೇಲ್ಸ್ ಅನ್ನ ಕೊಟ್ಟಿದ್ದೇನೆ. ತುಂಬಾ ಉದ್ದಾದ್ರೆ ವಿಡಿಯೋಸ್ ಅನ್ನ ಯಾರು ಕೂಡ ನೋಡಲ್ಲ, ಇದು ಇನ್ನೊಂದು ಪರಿಸ್ಥಿತಿ. ಅದಕ್ಕೆ ಬಹಳ ಶಾರ್ಟ್ ಆಗಿ ವಿಡಿಯೋ ಮಾಡಬೇಕಾದಂತಹ ಅನಿವಾರ್ಯತೆ ನಮ್ಮ ಪಾಲಿಗೆ ಖಂಡಿತ ಉಂಟು. ಇನ್ನು ಈ ನಂಬರ್ ನಲ್ಲಿ ಜನಿಸಿದವರಿಗೆ ರೋಗಗಳು ಕಾಡುವಂತದ್ದು ಏನಂದ್ರೆ ಸೂರ್ಯನ ರಿಲೇಟೆಡ್. ನಾನು ಹೇಳ್ತೀನಿ ತಲೆಗೆ ಸಂಬಂಧಪಟ್ಟಂತ ತೊಂದರೆಗಳು ಇದು ಯಾವುದೇ ರೀತಿಯಲ್ಲಿ ಕೂಡ ಬರ್ಬೋದು. ಬ್ಲಡ್ ಕ್ಲಾಟ್ ಆಗುವಂತದ್ದು ಇರ್ಬೋದು, ತಲೆ ಸಿಡಿತ ಬಾರಿ ಬಾರಿಗೂ ಬರುವಂತದ್ದು ಇರ್ಬೋದು, ತಲೆಗೆ ಏಟು ಬೀಳುವಂತದ್ದು ಇರ್ಬೋದು, ಆನಂತರ ಕಣ್ಣಿನ ದೃಷ್ಟಿಗೆ ಸಂಬಂಧಪಟ್ಟ ತೊಂದರೆಗಳು ನಿಮ್ಮನ್ನ ಕಾಡುವಂತ ಸಾಧ್ಯತೆಗಳು, ಆನಂತರ ಎದೆಗೆ ಸಂಬಂಧಪಟ್ಟ ತೊಂದರೆಗಳು ನಿಮ್ಮನ್ನ ಕಾಡುವಂತ ಸಾಧ್ಯತೆಗಳು, ಆನಂತರ ಎಲುಬಿಗೆ ಸಂಬಂಧ ವಿಟಮಿನ್ ಡಿ ನ ಕೊರತೆ ಉಂಟಾಗಿ ಎಲುಬಿಗೆ ಸಂಬಂಧಪಟ್ಟಂತ ಸಮಸ್ಯೆಗಳು ಕಾಡುವಂತ ಸಾಧ್ಯತೆ, ಆನಂತರ ಹೊಟ್ಟೆ ನೋವಿನ ಹೊಟ್ಟೆಗೆ ಸಂಬಂಧಪಟ್ಟಂತ ಸಮಸ್ಯೆಗಳನ್ನ ನೀವು ಎದುರಿಸಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗಂತೂ ಖಂಡಿತ ಬರ್ಬೋದು. ಒಟ್ಟಾರೆ ನೋಡ್ಲಿಕ್ಕೆ ಹೋದ್ರೆ ನಾನು ಹೇಳ್ತೀನಿ, ಈ ನಂಬರ್ನವ್ರಿಗೆ ನಾನು ಲೈಫ್ ಲಾಂಗ್ ಕೂಡ ಚೆನ್ನಾಗಿರ್ಬೇಕು, ಲೈಫ್ ಲಾಂಗ್ ಯಾವುದೇ ಸಮಸ್ಯೆ ಅನುಭವಿಸ್ಲಿಕ್ಕೆ ನಿಲ್ಲ, ನಂಗೆ ಮ್ಯಾರಿಡ್ ಲೈಫ್ ಚೆನ್ನಾಗಿರ್ಬೇಕು, ಮಕ್ಕಳು ಚೆನ್ನಾಗಿ, ಇವರ ಮಕ್ಕಳೆಲ್ಲ ಚೆನ್ನಾಗಿರ್ತಾರೆ, ಅದೆಲ್ಲ ಪ್ರಾಬ್ಲಮ್ ಇಲ್ಲ. ಮ್ಯಾರಿಡ್ ಲೈಫ್ ಅಲ್ಲಿ ಮಾತ್ರ ವೇರಿಯೇಷನ್ ಬರ್ಬೋದು, ಯಾಕಂದ್ರೆ ಇವ್ರಿಗೆ ಸ್ವಲ್ಪ ಅಭ್ಯಾಸ ಏನಿರ್ತದೆ, ಸ್ವಲ್ಪ ಎಕ್ಸ್ಟ್ರಾ ಮೆರಿಟಲ್ಗೆ ಹೋಗುವಂತ ಅಭ್ಯಾಸ ಇರುವುದರಿಂದ ಮ್ಯಾರಿಡ್ ಲೈಫ್ ಅಲ್ಲಿ ಅಲ್ಲಿನೇ ಡಿಸ್ಟರ್ಬೆನ್ಸ್ ಬರುತ್ತೆ. ಅದು ಬಿಟ್ರೆ ಬಾಕಿ ವಿಚಾರ, ಈಗ ನಲವತ್ತರಿಂದ ನಲವತ್ತೊಂಬತ್ತು ನಾನು ಏ ಸೀರೀಸ್ ಹೇಳಿದೆ, ಅಲ್ಲಿನೇ ಎಕ್ಸ್ಟ್ರಾ ಮೆರಿಟಲ್ ಬರುತ್ತೆ. ಸೊ ಇದನ್ನ ಬಹಳ ಗಮನ ಕೊಡ್ಬೇಕಾದಂತ ಅನಿವಾರ್ಯತೆ, ಅನ್ಯಥಾ ಪ್ರಾಬ್ಲಮ್ ಆಗುದಂತೂ ಸಹಜಾನೆ ಅಂತ ಹೇಳ್ತೇನೆ, ತೊಂದರೆ ಕ್ರಿಯೇಟ್ ಆಗುತ್ತೆ, ಅಲ್ಲಿಂದಲೇ ಪ್ರಾಬ್ಲಮ್ ಬರೋದು. ಇವರ ಮೇಜರ್ ಪ್ರಾಬ್ಲಮೇ ಮ್ಯಾರಿಡ್ ಲೈಫ್, ಮೇಜರ್ ಪ್ರಾಬ್ಲಮೇ ರಿಲೇಶನ್ಶಿಪ್. ಅಥವಾ ಅದಕ್ಕೋಸ್ಕರ ಈ ಮ್ಯಾರಿಡ್ ಲೈಫ್ಗೆ ಸಂಬಂಧಪಟ್ಟಂತ ವಿಚಾರದಲ್ಲಿ ಬಹಳ ಗಮನ ಕೊಡಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗಂತೂ ಖಂಡಿತ ಉಂಟು. ನನಗೆ ಅಂತ ಸಮಸ್ಯೆಗಳು ಬರ್ಬೋದು, ನಾನು ಒಂದೇ ಮಾತು ಹೇಳ್ತೇನೆ ನೋಡಿ, ಪರಿಹಾರ ನೋಡಿ, ಅಲ್ಲೇನಾಗುತ್ತೆ, ನೀವು ಗಾಯತ್ರಿ ಮಂತ್ರ ಜಪ ಮಾಡೋದು ಪರವಾಗಿಲ್ಲ, ಸೂರ್ಯನಿಗೆ ಆರ್ಘ್ಯ ಕೊಡ್ಬೋದು ಪರವಾಗಿಲ್ಲ, ಬಟ್ ಅದಕ್ಕಿಂತಲೂ ಮುಖ್ಯವಾಗಿರುವಂತದ್ದು ಏನಂದ್ರೆ ನಿಮ್ಮ ತಂದೆಯನ್ನ ಪ್ರೀತಿಸುವುದು, ನಿಮ್ಮ ತಂದೆ ಜೊತೆಗೆ ಇರುವುದು, ತಂದೆಗೆ ಬೇಕಾದನ್ನ ಪ್ರೊವೈಡ್ ಮಾಡುದು, ತಂದೆಯ ಪಾದವನ್ನ ಸ್ಪರ್ಶ ಮಾಡುದು, ತಂದೆಯನ್ನ ಬಹಳ ದೊಡ್ಡ ಮಟ್ಟಿಗೆ ಪ್ರೀತಿಸುವುದು, ತಾಯಿಯನ್ನು ಕೂಡ ಮಾಡ್ಬೇಕು, ಓಕೆ ಅದು ಬೇಕು, ತಂದೆಯನ್ನು ಕೂಡ ಮಾಡ್ಬೇಕು. ತಂದೆ ಯಾಕಂದ್ರೆ ನಿಮ್ಮ ನಂಬರ್ ಒನ್ ಅಂದ್ರೆ ನಿಮ್ಮ ತಂದೆ. ಹಾಗಾದ್ರೆ ನೀವೆಷ್ಟು ತಂದೆಯನ್ನ ಫಾಲೋ ಮಾಡ್ತೀರಾ, ಎಷ್ಟು ತಂದೆಗೆ ಗೌರವ ಕೊಡ್ತೀರಾ, ಎಷ್ಟು ತಂದೆ ಆಶೀರ್ವಾದ ಪಡ್ಕೊಳ್ತೀರಾ, ಮೇ ಬಿ ಈ ನಂಬರ್ನವ್ರಿಗೆ ಬರ್ತಕ್ಕಂಥ ಒಂದಷ್ಟು ತೊಂದರೆಗಳು, ಒಂದಷ್ಟು ಸಮಸ್ಯೆಗಳು ಅಲ್ಲಿಂದಲೇ ಸಾಲ್ವ್ ಆಗ್ಲಿಕ್ಕೆ ಶುರುವಾಗುತ್ತೆ. ಇದು ಒಂದೇ ವಿಚಾರ. ಎರಡನೇದಾಗಿ ಏನ್ ಮಾಡ್ಬೇಕು, ಸೂರ್ಯ ಎಲ್ರಿಗೂ ಬೆಳಕನ್ನ ಕೊಡ್ತಾನೆ ಅಂದಾಗ ನೀವೆಲ್ರಿಗೂ ಬೆಳಕನ್ನ ಕೊಡುವ ಕೆಲಸ ನೀವು ಯಾವ ರೀತಿ ಬೇಕಾದ್ರೂ ಕೊಡಿ, ನಿಮ್ಮ ಮಾತಿನಿಂದ ಅವ್ರಿಗೆ ದಾರಿ ತೋರಿಸ್ತೀರಾ ಅದು ಪರವಾಗಿಲ್ಲ, ಅಥವಾ ಅವ್ರಿಗೆ ಏನಾದ್ರು ಸಮಸ್ಯೆ ಉಂಟು ದುಡ್ಡು ಕೊಟ್ಟು ಅದರ ಸಮಸ್ಯೆಯನ್ನು ಸಾಲ್ವ್ ಮಾಡ್ತೀರಾ ಅದು ಪರವಾಗಿಲ್ಲ, ಅಥವಾ ಯಾವ್ದಾದ್ರು ಅನಾಥಾಶ್ರಮ ಇರ್ತದೆ, ಇನ್ಯಾವುದೋ ರೀತಿಯ ಒಂದು ಓಲ್ಡ್ ಏಜ್ ಹೋಮ್ ಇರ್ತದೆ, ಅಲ್ಲೆಲ್ಲ ಹೋಗಿ ನೀವು ನಿಮ್ಮಿಂದ ದಾನ ಮಾಡ್ತೀರಾ, ಅವರ ಅವರ ಒಂದು ಹೊಟ್ಟೆಗೆ ಸಂಬಂಧಪಟ್ಟಂತೆ ಅಂದ್ರೆ ಅವರ ಹಸಿವಿಗೆ ಸಮ ಹಸಿವನ್ನ ನೀಗಿಸುವಂತ ಕೆಲಸವನ್ನ ಮಾಡ್ತೀರಾ, ಅದು ಫೇವರಬಲ್ ಆಗುತ್ತೆ. ಅಥವಾ ನೀವೇನಾದ್ರೂ ಟೀಚಿಂಗ್ ಪ್ರೊಫೆಷನ್ ಮಾಡ್ತಾ ಇದ್ದೀರಾ, ಅಥವಾ ಒಳ್ಳೆ ರೀತಿಯಲ್ಲಿ ನಿಮ್ಗೆ ಗೈಡ್ ಮಾಡ್ಲಿಕ್ಕೆ ಬರುತ್ತೆ ಅಂದಾಗ ಸಣ್ಣ ಸಣ್ಣ ಮಕ್ಕಳಿಗೆ ನೀವು ಟ್ಯೂಷನ್ ಕೊಡಿ, ಅವರ ಬಾಳನ್ನ ಬೆಳಗಿಸುವಂತ ಕೆಲಸ ಮಾಡಿ, ಯಾರ ಸಣ್ಣ ಸಣ್ಣ ಮಕ್ಕಳನ್ನ ಬೆಳೆಸುವಂತ ಕೆಲಸ ಮಾಡಿ, ಅಥವಾ ಸ್ಕೂಲ್ಗೆ ನೀವು ಡೊನೇಟ್ ಮಾಡಿ, ಅಥವಾ ಬುಕ್ಸ್ ತೆಗೆದುಕೊಡಿ, ನೀವ್ ಏನ್ ಬೇಕಾದ್ರೂ ಮಾಡಿ. ಈ ರೀತಿ ನೀವು ಸಮಾಜಕ್ಕೆ ಏನಾದ್ರೂ ಕೊಡ್ತಾ ಹೋದಾಗ ನಿಮ್ಗೆ ಬರ್ತಕ್ಕಂಥ ಸಮಸ್ಯೆ ಅಲ್ಲಿಗೆ ಸಾಲ್ವ್ ಆಗುತ್ತೆ. ಯಾವಾಗ ನೀವು ವಿಪರೀತ ಸ್ವಾರ್ಥಿ ಆಗ್ಬಿಡ್ತೀರಾ, ಯಾರಿಗೇನು ಕೊಡೋದೇ ಇಲ್ಲ, ಯಾವ್ದು ಬೇಕಾಗಿಲ್ಲ. ಕೆಲವರೆಲ್ಲ ಹೇಗಿರ್ತಾರೆ ಅಂದ್ರೆ ಮನೆಯಲ್ಲಿ ಹೆಂಡತಿಗೆ ಖರ್ಚಿಗೂ ಕೂಡ ಕೊಡುದಿಲ್ಲ ಕೆಲವರೆಲ್ಲ, ಅಥವಾ ಅವ್ರಿಗೆಲ್ಲ ಅನಾರೋಗ್ಯ ಹಂಡ್ರೆಡ್ ಪರ್ಸೆಂಟ್ ಬರುತ್ತಲ್ವಾ, ನಲ್ವತ್ತರಿಂದ ನಲವತ್ತೊಂಬತ್ತರಲ್ಲೇ ನೀವು ಮಲಗ್ಲಿಕ್ಕೆ ಶುರು ಮಾಡಿಬಿಡ್ತೀರಾ, ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಪ್ರಾಬ್ಲಮ್ ಆಗುತ್ತೆ. ನಿಮ್ಗೆ ಮನೆಯಲ್ಲಿರೋರ್ನ ನೋಡ್ಲೇಬೇಕು, ಅವ್ರನ್ನ ಪ್ರೀತಿಸ್ಲೇಬೇಕು, ಖರ್ಚಿಗೆ ಬೇಕಾದ್ರೆ ಕೊಡ್ಲೇಬೇಕು, ಅಷ್ಟು free of free of mind ಮಾಡಿ ಬಿಡ್ಲೇಬೇಕು ನೀವು. ಇದನ್ನ ಅರ್ಥ ಮಾಡ್ಕೊಂಡು ತುಂಬಾ ಚೆನ್ನಾಗಿರ್ತದೆ, ಓಕೆನಾ? ಅರ್ಥ ಆಯ್ತು ಅಂತ ಇಟ್ಕೊಳ್ತೀನಪ್ಪ.
ಇನ್ನು ಒಂದು ಮಾತು ಹೇಳ್ತೇನೆ ನಿಮ್ಗೆ, ಇನ್ನು ನಿಮ್ಗೆ ಬಹಳ ವಿಶೇಷ ರೀತಿಯಲ್ಲಿ ಮುಂದೆ ಬರ್ಬೇಕಂತ ನಾನು ಹೇಳ್ತೀನಿ. ಸಾಧ್ಯ ಆದ್ರೆ ಮನೆ ಕೆಲಸ ಕಾರ್ಯಗಳನ್ನ ಮಾಡ್ಲಿಕ್ಕೆ ಆಗುತ್ತಾ ನೋಡಿ, ಕೆಲವರಿಗೆ ಆಗಲ್ಲ, ಬಟ್ ಸಾಧ್ಯ ಆದ್ರೆ ಮನೆ ಕೆಲಸ ಕಾರ್ಯಗಳನ್ನ ಮಾಡಿ. ಸೂರ್ಯನ ಕೆಲಸ ಏನಿರುತ್ತೆ ಗೊತ್ತಾ? ಸೂರ್ಯ ಹೇಗೆ ಬೆಳಿಗ್ಗೆ ಹುಟ್ಟು ಬರ್ತಾನೆ, ಆವಾಗ ಏನಾಗುತ್ತೆ, ಎಷ್ಟೆಲ್ಲ ವಾತಾವರಣದಲ್ಲಿ ಬ್ಯಾಕ್ಟೀರಿಯಾಸ್ ಇರುತ್ತೆ, ಆ ಬ್ಯಾಕ್ಟೀರಿಯಾಸ್ ಬ್ಯಾಕ್ಟೀರಿಯಾಸ್ ಅನ್ನ ನಾಶಪಡಿಸ್ತಾನೆ. ಎಲ್ಲೆಲ್ಲ ತುಂಬಾನೇ ಬ್ಯಾಡ್ ಸ್ಮೆಲ್ ಬರುತ್ತೆ, ಆ ಬ್ಯಾಡ್ ಸ್ಮೆಲ್ ಅನ್ನ ನಾಶಪಡಿಸ್ತಾನೆ. ಆನಂತರ ಎಷ್ಟೆಲ್ಲ ಕ್ಲೀನ್ ಮಾಡಿ ಅದೆಲ್ಲ ಕ್ಲೀನ್ ಆಗುತ್ತೆ. ಎಲ್ಲಾ ಮರ ಗಿಡಗಳು ಬೆಳಕ ಮರ ಗಿಡ ಬಲವನ್ನ ಪಡ್ಕೊಳ್ತವೆ, ಪ್ರಾಣಿ ಪಕ್ಷಿಗಳು ಬಲವನ್ನ ಪಡ್ಕೊಳ್ತವೆ. ಸೊ ಹಾಗಾದ್ರೆ ನೀವು ಮನೆಯನ್ನ ಕ್ಲೀನ್ ಮಾಡುವುದರಿಂದ, ಮನೆಯನ್ನ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡುವುದರಿಂದ ಕೂಡ ಏನಾಗುತ್ತೆ, ಆ ಸೂರ್ಯನ ಬಲ ಪಡ್ಕೊಳ್ಳಿಕ್ಕೆ ನಿಮ್ಮಿಂದ ಹಂಡ್ರೆಡ್ ಪರ್ಸೆಂಟ್ ಸಾಧ್ಯತೆ ಉಂಟು. ಅದು ಬಹಳ ಫೇವರ್ ಆಫ್ the result ಅನ್ನ ನಿಮ್ಮ ಪಾಲಿಗೆ ಖಂಡಿತ ಕೊಟ್ಟೆ ಕೊಡುತ್ತೆ. ಓಕೆನಾ? ಸೊ ಇದು ಇಷ್ಟು ಡೀಟೇಲ್ಸ್ ಹಾಕುವಂತ ಇಟ್ಕೊಳ್ತೀನಪ್ಪ. ಕಾರ್ಯಕ್ರಮ ಮುಗಿಸುವಂತ ಹೊತ್ತಾಗಿದೆ. ಅದಕ್ಕಿಂತ ಮುಂಚೆ ಯಾರಿಗೆಲ್ಲ ಯಾರೆಲ್ಲ ಇದುವರೆಗೆ ನಮ್ಮ Aradhya Astro YouTube channel subscribe ಮಾಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬಹಳ ಬಹಳ ಫೇವರಬಲ್ ಆಗುತ್ತೆ. ಇನ್ನೊಂದು ರಹಸ್ಯಮಯ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಬರ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಅಲ್ಲಿವರೆಗೂ ಎಲ್ರಿಗೂ ಕೂಡ ನಮಸ್ತೆ, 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 ಬಾಯ್.